ವೀಕ್ಷಕರ ಗಮನಕ್ಕೆ, ಇದು ಪ್ರಾಯೋಜಿತ ಕಾರ್ಯಕ್ರಮ. ಇದರಲ್ಲಿ ಪ್ರಸಾರವಾಗುವ ಯಾವುದೇ ವಿಷಯಗಳಿಗೆ ರಾಣಾ ಬ್ರಾಡ್ಕಾಸ್ಟಿಂಗ್ ಸಂಸ್ಥೆ ಜವಾಬ್ದಾರಿಯಲ್ಲ. ಎಲ್ಲಾ ರೀತಿಯ ವಿಷಯ ಮತ್ತು ವಿಚಾರಗಳಿಗೆ ಕಾರ್ಯಕ್ರಮದ ಪ್ರಾಯೋಜಕರೇ ಹೊಣೆ.
ನಮಸ್ತೆ ವೀಕ್ಷಕರೇ, R V tours and travels ಅರ್ಪಿಸುವ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನೀತಿ ವೇಣುಗೌಡ. ವೀಕ್ಷಕರೇ, ಸಾಮಾನ್ಯವಾಗಿ ಪ್ರತಿಯೊಬ್ಬರಿಗೂ ಕೂಡ ಎಲ್ಲ ಕಡೆಗೆ ಟ್ರಿಪ್ ಹೋಗಬೇಕು ಅನ್ನುವಂಥ ಆಸೆ ಇದ್ದೇ ಇರುತ್ತೆ. ನಾವು ಕಾಶಿ, ಕನ್ಯಾಕುಮಾರಿ ಎಲ್ಲ ಕಡೆಗೂ ಹೋಗಬೇಕು, ದೇಶ ವಿದೇಶಗಳನ್ನು ನೋಡಬೇಕು ಅಂತ. ಬಟ್ ಒಂಥರ ಭಯ ಇರುತ್ತೆ. ಕೆಲವರಿಗೆ ಭಾಷೆಯ ಸಮಸ್ಯೆ ಇರುತ್ತೆ, ಇನ್ನು ಕೆಲವರಿಗೆ ಕಂಫರ್ಟಬಲ್ ಸಮಸ್ಯೆ ಇರುತ್ತೆ, ಇನ್ನು ಕೆಲವರಿಗೆ ನಮಗೆ ಗೊತ್ತಿಲ್ಲದಿರೋ ಊರು ಹೇಗಪ್ಪ ಹೋಗೋದು ಅನ್ನೋದು ಇರುತ್ತೆ. ಇನ್ನು ಫ್ಯಾಮಿಲಿ ಸಮೇತ ಹೋಗ್ತಾ ಇದ್ದೀವಿ, ಒಬ್ಬರು ಇಬ್ಬರು ಹೋಗ್ತಾ ಇದ್ದೀವಿ, ಹೇಗೆ ಹೋಗ್ಬೋದು ಅನ್ನೋದು ಕೂಡ ಪ್ರಶ್ನೆ ಆಗಿರುತ್ತೆ. ಸೊ ನೀವು ಆ ಥರದ್ದು ಏನಾದರೂ ಯೋಚನೆ ಮಾಡ್ತಾ ಇದ್ರೆ ಎಲ್ಲಿಂದ ಎಲ್ಲಿಗೆ ಹೋಗಬೇಕಾದ್ರೂ ಕೂಡ R V tours and travels ನಿಮ್ಮ ಜೊತೆಗಿರುತ್ತೆ. ತುಂಬ ಕಂಫರ್ಟಬಲ್ ಆಗಿ ನೀವು ಹೋಗಿ ಬರ್ಬೋದು. ನಿಮ್ಮನ್ನ ಕೇರು ಮಾಡ್ತಾರೆ, ಅದರ ಜೊತೆಗೆ ಮಾರ್ಗದರ್ಶನನೂ ನೀಡ್ತಾರೆ. ಅದರ ಜೊತೆಗೆ ನೀವೇನಾದರೂ ಒಳ್ಳೆ ಧರ್ಮಕ್ಷೇತ್ರಗಳನ್ನು ನೋಡಬೇಕು ಅನ್ನುವಂಥ ಪ್ಲ್ಯಾನ್ ಏನಾದ್ರು ಏನಾದರೂ ಇದ್ದರೆ ಇಲ್ಲಿಗೆ ನೀವು ಬೆಸ್ಟಾಗಿ ಹೋಗಲೇಬೇಕು. ಹಾಗಿದ್ರೆ ಹೆಂಗೆ ಪ್ಲ್ಯಾನ್ ಮಾಡ್ಕೋಬೇಕು, ಏನೇನು ಪ್ಯಾಕೇಜಸ್ಗಳಿದೆ, ಯಾವ ರೀತಿಯಾಗಿ ನಾವು ಇವರನ್ನು ಕಾಂಟ್ಯಾಕ್ಟ್ ಮಾಡಬೇಕು, ಸೊ ಈ ಎಲ್ಲ ಪ್ರಶ್ನೆಗಳಿಗೆ ಇವತ್ತಿನ ಈ ಸಂಚಿಕೆಯಲ್ಲಿ ನಿಮಗೆ ಉತ್ತರವನ್ನು ಕೊಡಲಾಗುತ್ತೆ. ಇವತ್ತು ನಮ್ಮ ಜೊತೆಗೆ ಶ್ರುತಿ ಅವರಿದ್ದಾರೆ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮ್ಯಾಮ್, ಶ್ರುತಿ ಅಂತ ಆರ್ ವಿ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ನ ಪ್ರತಿನಿಧಿಯಾಗಿ ನಾನು ಇವತ್ತಿಲ್ಲಿದ್ದೀನಿ. ಆರ್ ವಿ ರಮಣ ಅವರು ಈ ಸಂಸ್ಥೆಯ ಫೌಂಡರ್ ಆಗಿದ್ದಾರೆ. ಇಪ್ಪತ್ತೈದು ವರ್ಷಗಳಿಂದ ಸತತವಾಗಿ ನಡ್ಸ್ಕೊಂಡು ಬಂದು ಹನ್ನೆರಡು ಬ್ರಾಂಚಸ್ ಸಹ ಓಪನ್ ಮಾಡಿ ಸಕ್ಸಸ್ಫುಲ್ ಆಗಿ ಸೌತ್ ಇಂಡಿಯಾದಲ್ಲೇ ನಂಬರ್ ಒನ್ ಬೆಸ್ಟ್ ಹಾಸ್ಪಿಟಾಲಿಟಿ ಸರ್ವಿಸ್ಗೆ ಹೆಸರುವಾಸಿಯಾಗಿದ್ದಾರೆ.
ಓಕೆ ಮೇಡಮ್, ನೀವು R V tour and travels ಬಗ್ಗೆ ಹೇಳ್ತಾ ಇದ್ರಿ. ಸೊ ತುಂಬ ಜನಕ್ಕೆ ಪ್ರಶ್ನೆ ಇರುತ್ತೆ, ನಾವೀಗ ಒಂದೊಳ್ಳೆ ಕ್ಷೇತ್ರಗಳನ್ನು ನೋಡಬೇಕು, ಧರ್ಮ ಕ್ಷೇತ್ರಗಳನ್ನು ವಿಸಿಟ್ ಮಾಡಬೇಕು ಅಂತ ಹೇಳ್ತಾ ಇರ್ತಾರೆ. ಸೊ ಇತ್ತೀಚೆಗೆ ರಾಮ ಮಂದಿರ ಆದಮೇಲಂತೂ ಎಲ್ಲರೂ ನಾವು ಕಾಶಿಗೆ ಹೋಗಬೇಕು, ಅಯೋಧ್ಯೆಗೆ ಹೋಗಬೇಕು, ಸೊ ಒಟ್ಟೊಟ್ಟಿಗೆ ನೋಡ್ಕೊಂಡು ಬಂದ್ಬಿಡೋಣ, ಒನ್ಸ್ ನಾವು ಹೋದ್ಮೇಲೆ ನಿಯರ್ ಬೈ ಏನೇನು ಪ್ಲೇಸಸ್ ಇರುತ್ತೆ ಒಟ್ಟಿಗೆ ಹೋಗಿ ಬಂದ್ಬಿಡೋಣ ಅನ್ನೋ ತುಂಬ ಜನ ಡ್ರೀಮ್ ಇರುತ್ತೆ. ಇನ್ನು ತುಂಬ ಜನ ಕೆಲಸದ ಒತ್ತಡದಲ್ಲಿ ಇರ್ತಾರೆ, ಅವ್ರ ಪೋಷಕರನ್ನು ಕಳಿಸ್ಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಬಟ್ ಹೆಂಗೆ ಅಪ್ಪ ಅಮ್ಮನ ಮಾತ್ರ ಕಳಿಸೋದು, ಅದೊಂದು ಯೋಚನೆ ಇದ್ದೇ ಇರುತ್ತೆ. ಈ ಥರ ಪ್ಲ್ಯಾನ್ ಮಾಡ್ತಾ ಇರೋರಿಗೆ ಕಾಶಿಗೆ ಹೋಗಬೇಕು, ಅಯೋಧ್ಯೆಗೆ ಹೋಗಬೇಕು, ಈ ಥರ ಬೇರೆ ಬೇರೆ ಕಡೆ ಪ್ಲ್ಯಾನ್ ಮಾಡ್ತಾ ಇರೋರಿಗೆ ಏನು ಹೇಳ್ತೀರಾ? ಬೆಸ್ಟ್ ಚಾಯ್ಸ್ ಅಂತ ಅನ್ಸುತ್ತೆ ಹೇಗೆ ಅಂತ?
ಖಂಡಿತವಾಗ್ಲೂ ಹಿಂದೂ ಸನಾತನ ಧರ್ಮದಾಗಲಿ ಅಥವಾ ಭಾರತೀಯ ಚರಿತ್ರೆಯಲ್ಲಾಗಲಿ ಕಾಶಿ ಅಯೋಧ್ಯೆಗೆ ತುಂಬ ಅತ್ಯುನ್ನತ ಸ್ಥಾನ ಇದೆ. ಒಂದ್ಸತಿ ಹಿಂದೂ ಧರ್ಮದಲ್ಲಿ ಹುಟ್ಟಿದವನು ಸಾಯೋಕ್ಕಿಂತ ಮುಂಚೆ ಕಾಶಿಗೆ ಹೋಗಲೇಬೇಕು ಅನ್ನೋವಂಥ ಅತ್ಯಂತ ಆಸೆ ಕೂಡ ಇರುತ್ತೆ. ಸಾಕ್ಷಾತ್ ಶಿವನಲ್ಲಿ ಶಕ್ತಿ ರೂಪದಲ್ಲಿ ಇದ್ದಾನೆ, ಮತ್ತು ಜ್ಯೋತಿರ್ಲಿಂಗ ಸ್ವರೂಪದಲ್ಲೂ ಕೂಡ ಇದ್ದಾನೆ. ಸೊ ಹೋಗಲೇಬೇಕು, ಅತ್ಯಂತ ಭಕ್ತಾದಿಗಳಾಗಲಿ ಪ್ರವಾಸಿಗಳಾಗಿ ಲೈಫಲ್ಲಿ ಕಾಶಿ ಅಯೋಧ್ಯೆನ ಹೋಗಲೇಬೇಕು ಅಂತ ಖಂಡಿತವಾಗ್ಲೂ ಆಸೆ ಇಟ್ಕೊಂಡಿರ್ತಾರೆ. ಯಾವುದೇ ಥರ ಯೋಚನೆ ಇಲ್ಲದೆ ನೀವು ಆರ್ ವಿ ಟೂರ್ಸಲ್ಲಿ ಯಾವಾಗ ಬೇಕಾದ್ರೂ ಪ್ಲ್ಯಾನ್ ಮಾಡ್ಬೋದು. ತಿಂಗಳಲ್ಲಿ ಮೂರು ಟ್ರಿಪ್ ಸಹ ನಮ್ಮಲ್ಲಿ ಖಂಡಿತವಾಗ್ಲೂ ಇರದೇ ಇರುತ್ತೆ.
ಓಕೆ, ಈಗ ಎಲ್ರಿಗೂ ನಾನು ಆಗಲೇ ಹೇಳ್ತಾ ಇದ್ದೆ, ಸಮಸ್ಯೆ ಏನು ಅಂತಂದರೆ ನಮಗೆ ಲ್ಯಾಂಗ್ವೇಜಸ್ ಪ್ರಾಬ್ಲಮ್ ಆಗ್ಬೋದು, ಅಥವಾ ನಾವು ಹೊರಗಡೆ ಎಲ್ಲ ಹೋಗಿ ಗೊತ್ತಿಲ್ಲ, ಕರ್ನಾಟಕದಲ್ಲೇ ನಾವೆಲ್ಲೂ ಹೋಗಿಲ್ಲ, ಒಂದು ಜಿಲ್ಲೆಯಿಂದ ಒಂದು ಜಿಲ್ಲೆಗೆ ಅಷ್ಟು ದೂರ ಹೋಗ್ಬೋದಾ ಅನ್ನೋದು ಅವ್ರಿಗೂ ಭಯ ಇರುತ್ತೆ. ಇನ್ನು ಕಳಿಸೋರ್ಗೂ ಅದೊಂದು ಭಯ, ಅಯ್ಯೋ ಅಪ್ಪ ಅಮ್ಮನ ಇಬ್ಬರನ್ನೇ ಕಳಿಸ್ತಾ ಇದ್ದೀವಿ, ಅಥವಾ ವಯಸ್ಸಾಗಿರೋರು ಇಬ್ಬರನ್ನೇ ಕಳಿಸ್ತಾ ಇದ್ದೀವಿ, ಅಥವಾ ಹೆಂಡತಿ ಅವ್ರ ಫ್ರೆಂಡ್ಸ್ನ ಮಾತ್ರ ಕಳಿಸ್ತಾ ಇದ್ದೀವಿ, ಹೋಗ್ಬೋದಾ ಅಂತ.
ಹೌದು.
ಈ ಕೇರ್ ಆ್ಯಂಡ್ ಟೇಕ್ ಕೇರ್ ಇದ್ರ ಬಗ್ಗೆ ಮಾತಾಡೋದಾದರೆ ಹೇಗಿರತ್ತೆ ಅಂತ?
ಹಾಂ ಹೌದು, ಆ್ಯಸ್ ಎ ಪೇರೆಂಟ್ ಅವ್ರಿಗೆ ಒಂದು ಆಕಾಂಕ್ಷೆ ಇರುತ್ತೆ, ನಾವು ಸಾಯೋಕ್ಕಿಂತ ಮುಂಚೆ ಕಾಶಿ ಅಯೋಧ್ಯೆ. ಫುಲ್ ವರ್ಕ್ ಬ್ಯುಸಿ ಇರೋದ್ರಿಂದ ಅವರು ಲೈಫ್ ಟೈಮಲ್ಲಿ ಸ್ವಲ್ಪ ಬ್ಯುಸಿ ಆಗಿರೋದ್ರಿಂದ ಕೆಲಸ ಎಲ್ಲ ಮುಗಿದು ವಯಸ್ಕರ ಮುಗಿಸಿ ಆರಾಮಾಗಿ ಸೆಟ್ಲ್ ಆಗೋ ಟೈಮಲ್ಲಿ ಹೋಗಬೇಕು ಅಥವಾ ಪೆನ್ಷನ್ ಟೈಮಲ್ಲಿ ಹೋಗಬೇಕು ಅನ್ನೋವಂಥ ಪರಿಸ್ಥಿತಿ ಕೂಡ ಇದ್ದೇ ಇರುತ್ತೆ. ಅವಾಗ ಏನು ಮಾಡಬೇಕು ಅಂದರೆ ನಮ್ಮಲ್ಲಿ ಬನ್ನಿ, ನಿಮ್ಗೆ ಯಾವುದೇ ಥರ ಟೆನ್ಷನ್ಸ್ ಇಲ್ಲದೆ ಆರಾಮಾಗಿ ಕಾಶಿ ಅಯೋಧ್ಯೆ ದರ್ಶನ ಮಾಡ್ಬೋದು. ಬಾ ಭಾಷೆ ಗೊತ್ತಿಲ್ಲ ಅಂದರೆ ಏನೂ ತೊಂದರೆ ಇಲ್ಲ, ನಮ್ಮಲ್ಲಿ ಟೂರ್ ಮ್ಯಾನೇಜರ್ ಸಹ ಇರ್ತಾರೆ. ಅವ್ರಿಗೆಲ್ಲ ಥರ ಭಾಷೆ ಬರೋದ್ರಿಂದ ಅವ್ರಿಗೆ ನಿಮ್ಗೆ ಯಾವುದೇ ಥರ ಟೆನ್ಷನ್ ಇರಲ್ಲ. ಏನಪ್ಪ ಮಾಡೋದು, ಭಾಷೆ ಬರೋಲ್ಲ, ಅಲ್ಲಿ ಹೋದ್ಮೇಲೆ ಹೇಗೆ ಏನು ಅದು ಯಾವುದೇ ಥರ ಚಿಂತೆ ಇಲ್ಲದೆ ನಮಗೆ ಟೆನ್ಷನ್ ಬಿಟ್ಬಿಡಿ. ನಿಮ್ಗೆ ಯಾವುದೇ ಥರ ಟೆನ್ಷನ್ ಇಲ್ಲದೆ ಆರಾಮಾಗಿ ಸ್ಟಾರ್ಟಿಂಗಿಂದ ಎಂಡಿಂಗ್ ಪಾಯಿಂಟ್ವರೆಗೂ ಪ್ರತಿಯೊಂದು ಊಟದಾಗಲಿ ರೂಮಿದಾಗಲಿ ಯಾವುದೇ ಥರ ಟೆನ್ಷನ್ ಇಲ್ಲದೆ ಪೇರೆಂಟ್ಸ್ ಆರಾಮಾಗಿ ಕರ್ಕೊಂಡು ಹೋಗುವಂಥ ಸರ್ವಿಸ್ ಇದೆ ಮ್ಯಾಮ್.
ಓಕೆ, ಈಗ ಪ್ಲ್ಯಾನಿಂಗ್ ಮಾಡ್ತಾ ಇರ್ತಾರೆ ಕೆಲವರು, ಅಂದರೆ ನಾವು ಇಬ್ಬರೇ ಹೋಗಬೇಕು ಅನ್ನೋರು ತುಂಬ ಜನ ಇರ್ತಾರೆ, ಇಲ್ಲ ನಾವು ಇಡೀ ಫ್ಯಾಮಿಲಿ ಹೋಗಬೇಕು, ಒಂದು ಹದಿನೈದು ಜನ ಆಗ್ತೀವಿ ಅಂತ ಹೇಳೋರು ತುಂಬ ಜನ ಇರ್ತಾರೆ. ಒಂದು ಆಫೀಸ್ ಕೊಲೀಗ್ಸ್ ಎಲ್ಲ ಪ್ಲ್ಯಾನ್ ಮಾಡ್ಕೊಳ್ತಿರ್ತಾರೆ, ಅಥವಾ ಯಾವುದೋ ಸಂಘದವರು, ಶಿಕ್ಷಕರು ಹೀಗೆ ಪ್ಲ್ಯಾನ್ ಮಾಡ್ಕೊಳ್ತಾ ಇರ್ತಾರೆ. ನಿಮ್ಮಲ್ಲಿ ಆ ಥರ ಎಷ್ಟು ಜನ ಬಂದ್ರೂ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದಾ, ಅಥವಾ ಲಿಮಿಟ್ಸ್ ಅಂತ ಏನಾದರೂ ಇದೆಯಾ? ಬ್ಯಾಚ್ ವೈಸಲ್ಲಿ ಇಷ್ಟೇ ಜನ ಇರ್ತಾರೆ ಅಂತ ಏನಾದರೂ ಇದೆಯಾ ಹೇಗೆ ಅಂತ?
ಇಲ್ಲ ಮ್ಯಾಮ್, ಬ್ಯಾಚ್ ವೈಸ್ ಅಂತ ಏನಿಲ್ಲ, ಯಾಕಂದರೆ ಲಿಮಿಟ್ಸ್ ಇರೋದಿಲ್ಲ. ಇದ್ರಲ್ಲಿ ಯಾವುದೇ ಅಂತ ಲಿಮಿಟ್ಸ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಪ್ರಕಾರ ಡೇಟ್ಸ್ಗೆ ಎಷ್ಟು ಜನ ಆಗ್ತಾರೆ, ಈ ಪರ್ಟಿಕ್ಯುಲರ್ ಲಿಮಿಟ್ಸ್ ಡೇಟಲ್ಲಿ ಯಾರಾದರೂ ಬುಕ್ಕಿಂಗ್ ಮಾಡ್ಕೊಂಡಿರ್ತಾರೋ ಆ ಡೇಟಲ್ಲಿ ಅಷ್ಟು ಜನ ಸಹ ಹೋಗಿ ಬರ್ಬೋದು.
ಹ್ಞೂ ಹ್ಞೂ
ಆ ಟೀಚರ್ಸ್ ಆಗಲಿ ಡಾಕ್ಟರ್ಸ್ ಆಗಲಿ ಎಲ್ಲ ಥರ ಇದರಿಂದ ಬರೋದ್ರಿಂದ ಯಾವುದೇ ಥರ ಲಿಮಿಟ್ಸ್ ಇಲ್ಲ. ಆ ಡೇಟಿಂದ ಆ ಡೇಟಿಗೆ ನಾವು ಯಾವಾಗ ಬಿಟ್ಟಿರ್ತೀವೋ ಆ ಡೇಟ್ ಒಳಗಡೆ ಎಷ್ಟು ಜನ ಬುಕ್ ಮಾಡಿರ್ತೀರೋ ಅಷ್ಟು ಜನಕ್ಕೆ ಕಂಪ್ಲೀಟಾಗಿ ಪ್ಯಾಕೇಜ್ನ ಕರ್ಕೊಂಡೋಗಿರ್ತೀವಿ.
ಹ್ಞೂ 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 ಈಗ ಬುಕ್ಕಿಂಗ್ ಮಾಡ್ಕೋಬೇಕು ಅಂತ ಅನ್ನೋದಾದರೆ ಎಷ್ಟು ದಿನಗಳ ಮುಂಚಿತವಾಗಿ ಮಾಡ್ಕೊಳ್ಬೇಕಾಗತ್ತೆ? ಅಂದರೆ ಕೆಲವರು ಅನ್ಪ್ಲ್ಯಾನ್ಡ್ ಅಂತ ಹೇಳ್ತಾ ಇರ್ತಾರೆ, ಅಯ್ಯೋ ಗೊತ್ತೇ ಇರಲಿಲ್ಲ ಸಡನ್ನಾಗಿ ಮಾಡಿದ್ವಿ ಅಂತ.
ಹೌದು,
ಇನ್ನು ಕೆಲವರು ಇಲ್ಲ ನಮ್ಮದು ಆ್ಯನಿವರ್ಸರಿ ಇದೆ ಅಥವಾ ಬರ್ಡೇ ಇದೆ ಹೋಗಲೇಬೇಕು ಅಂತ ಮುಂಚಿತವಾಗಿ ಪ್ಲ್ಯಾನ್ ಮಾಡ್ಕೊಳ್ಳೋರು ಕೂಡ ಇದ್ದೇ ಇರ್ತಾರೆ. ಸೊ ಎಷ್ಟು ದಿನಗಳಿಗಿಂತ ಮುಂಚಿತವಾಗಿ ಬುಕ್ಕಿಂಗ್ ಮಾಡ್ಕೊಳ್ಬೇಕಾಗತ್ತೆ ಅಂತ?
ಫಿಫ್ಟೀನ್ ಡೇಸ್ ಮುಂಚೆ, ಅಥವಾ ಒನ್ ಮಂತ್ ಮುಂಚೆ ಪ್ಲ್ಯಾನ್ ಮಾಡಿರೋದು ಇನ್ನು ಮಾಡಿರೋರು ಇರ್ತಾರೆ, ಸಡನ್ನಾಗಿ ಪ್ಲ್ಯಾನ್ ಮಾಡಿರೋರು ಇರ್ತಾರೆ.
ಹ್ಞೂ ಹ್ಞೂ ಹ್ಮ್
So according to that fifteen days ಮುಂಚೆ ಮಾಡಿರೋದ್ರಿಂದ ಯಾವುದೇ ಥರ ನಿಮಗೆ ತೊಂದರೆ ಇರಲ್ಲ, ಎಲ್ಲ ಸುಲಭವಾಗಿ ಆಗುವಂಥದ್ದು ಫಿಫ್ಟಿ ಡೇಸ್ ಮುಂಚೆ ಮಾಡುವಂಥದ್ದು.
ಹ್ಮ್ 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 ಈಗ ಯಾವುದೇ ಒಂದು ಪ್ಯಾಕೇಜ್ ಬುಕ್ ಮಾಡ್ಕೊಳ್ತಾ ಇದ್ದೀವಿ ಅಂತ ಅಂದರೆ ಏಜ್ ಲಿಮಿಟ್ಸ್ ಆ ಥರ ಏನಾದ್ರು ಇರುತ್ತೆ? ಯಾಕಂದರೆ ಕೆಲವರು ಒಂದು ವರ್ಷದ ಮಗು, ಎರಡು ವರ್ಷದ ಮಕ್ಕಳು ಈ ಥರನೂ ಕರ್ಕೊಂಡು ಹೋಗ್ತಾ ಇರ್ತಾರೆ. ಬಟ್ ಅವರಿಗೆ ಭಯ ಇರುತ್ತೆ, ನಾವು ಕರ್ಕೊಂಡು ಹೋಗ್ಬೋದಾ, ಹೇಗೆ ಇರುತ್ತೆ ಅಂತ. ಅಥವಾ ನಿಮ್ಮಲ್ಲೂ ಕೂಡ ಈ ಏಜಿಂದ ಮೇಲ್ಪಟ್ಟವರು ಅನ್ನೋದು ಒಂದು ಕಾನ್ಸೆಪ್ಟ್ ಇರಬಹುದು. ಸೊ ಆ ಥರ ಏನಾದರೂ ಆಪ್ಷನ್ಸ್, ಆ ಥರ ಏನಾದರೂ ರಿಸ್ಟ್ರಿಕ್ಷನ್ಸ್ ಇದೆಯಾ ಹೇಗೆ ಅಂತ?
ಇಲ್ಲ ಮ್ಯಾಮ್, ಯಾವುದೇ ಥರ ಏಜ್ ಲಿಮಿಟ್ಸ್ ಇಲ್ಲ ಕಾಶಿ ಅಯೋಧ್ಯೆಗೆ ಹೋಗೋರು.
ಓಕೆ.
ಈಗ ಎಷ್ಟೋ ಜನ ಎರಡು ವರ್ಷದ ಮಗು, ಒಂದು ವರ್ಷದ ಮಗು ಕಾಶಿ ದರ್ಶನ ಮಾಡಬೇಕು, ಅವ್ರ ಆಶೀರ್ವಾದ ತಗೋಬೇಕು ಅಂತ ಖಂಡಿತವಾಗ್ಲೂ ಇರುತ್ತೆ. ಸೊ ಯಾವುದೇ ಥರ ಏಜ್ ಲಿಮಿಟ್ಸ್ ಇಲ್ಲದೆ ಎಲ್ಲ ವಯಸ್ಕರವರು ಹೋಗಲೇಬೇಕಾದಂಥ ಪ್ರವಾಸ ಇದು.
ಹ್ಮ್ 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 ಈಗ ಕಾಶಿ ಅಯೋಧ್ಯೆಗೆ ಹೋಗ್ತಾ ಇದ್ದೀವಿ ಅಥವಾ ಹೋಗಬೇಕು ಅಂತ ಅಂದ್ಕೊಂಡವರು ಕೆಲವರಿಗೆ ಟೈಮ್ ಜಾಸ್ತಿ ಇರತ್ತೆ, ರಿಟೈರ್ಮೆಂಟ್ ಆಗಿರುತ್ತೆ, ನಮಗೇನು ಆಫೀಸಿಗೆ ಬರಬೇಕು ಅನ್ನೋ ಒತ್ತಡ ಇಲ್ಲ, four days five days six days seven days ಆದರೂ ಓಕೆ ಅಂತ.
ಹ್ಞೂ ಹ್ಞೂ
ಕೆಲವ್ರಿಗೆ ಇಲ್ಲ, ನನಗೆ ಲೀವ್ ಸಿಕ್ಕಿರೋದೇ four days or three days, ಇಷ್ಟರೊಳಗೆ ನಾವು ಮುಗಿಸ್ಕೊಂಡು ಬರಬೇಕು ಅಂತಲೂ ಪ್ಲ್ಯಾನ್ ಇರ್ತಾರೆ. ಸೊ ಆ ಥರ ಎಷ್ಟು ದಿನ ಹೋಗಿ ಬರೋದು ಸೂಕ್ತ? ತುಂಬ ಜನಕ್ಕೆ ಗೊತ್ತಿಲ್ಲ, ಎರಡು ದಿನದಲ್ಲಿ ಮುಗಿಸ್ಕೊ ಬಂದ್ಬಿಡೋಣ ಅಂತ ಅಂತಿರ್ತಾರೆ. ಎಷ್ಟೋ ಪ್ಲೇಸಸ್ ನಿಯರ್ ಬೈ ಇರುತ್ತೆ, ಕವರ್ ಮಾಡೋದಕ್ಕಾಗಲ್ಲ, ಅಲ್ಲಿ ತನಕ ಹೋಗ್ಬಿಟ್ಟು ಎರಡೇ ದೇವಸ್ಥಾನ ನೋಡ್ಕೊಂಡು ಬರೋದು ಸರಿ ಆಗಲ್ಲ ಅಂತ ಕೆಲವ್ರ ಕಾನ್ಸೆಪ್ಟು.
ಹೌದು
ಇನ್ನು ಕೆಲವ್ರಿಗೆ ಎಷ್ಟು ದಿನ ಆದರೂ ಪರವಾಗಿಲ್ಲ, ಆರಾಮ್ಸೆ ಮಾಡ್ಕೊಂಡು ಬರೋಣ ಅಂತ.
ಹೌದು.
ಸೊ ನಿಮ್ಗೆ ಅನ್ಸೋ ಪ್ರಕಾರ ನಿಮ್ಮ ಅನುಭವದಲ್ಲಿ ಎಷ್ಟು ದಿನ ಪ್ಲ್ಯಾನ್ ಮಾಡ್ಕೊಳ್ಬೋದು, ಪರ್ಫೆಕ್ಟ್ ಅಂತ ಅನ್ಸೋದು ಎಷ್ಟು ದಿನ ಅಂತ?
ಥರ ಕ್ಯಾಟಗರಿ ತಗೊಳ್ಳೋದ್ರಿಂದ ಕಸ್ಟಮರ್ಸ್ನ ಕಸ್ಟಮೈಸ್ ಪ್ಯಾಕೇಜ್ ಅಥವಾ ಫಿಕ್ಸ್ಡ್ ಡಿಪಾರ್ಚರ್ ಅಂತ ಇರುತ್ತೆ.
ಹ್ಞೂ ಹ್ಞೂ
ಕಸ್ಟಮೈಸ್ಡ್ ಅಂದರೆ ಇವಾಗೆಲ್ಲ ಕೆಲ್ಸಕ್ಕೆ ಹೋಗೋರು, I T ಕಂಪ್ನಿಲಿ ಬಿಸ್ನೆಸ್ ಮಾಡಿರೋರಿಗೆ ಟೈಮ್ ಇರೋದಿಲ್ಲ.
ಹಾಂ
ಸೊ ವೀಕೆಂಡ್ಸ್ ಟೈಮ್ ಇರುತ್ತೆ. ಅವ್ರು ಏನು ಮಾಡ್ತಾರೆ, ನಮಗೆ ಆದಂಥ ಡೇಟ್ ಕೊಡ್ತಾರೆ.
ಹ್ಞೂ ಹ್ಞೂ
ಸೊ ಅವಾಗ ಅದೇನಾಗುತ್ತೆ, ಕಸ್ಟಮೈಸ್ ಆಗುತ್ತೆ. ಅಕಾರ್ಡಿಂಗ್ ಟು ದೆಮ್ ಏನು ಡೇಟ್ಸ್ ಕೊಟ್ಟಿರ್ತಾರೋ ಅದಕ್ಕೆ ಪ್ಲ್ಯಾನ್ ಮಾಡುವಂಥದ್ದು ಕಸ್ಟಮೈಸ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಇವಾಗ ಫಿಕ್ಸ್ಡ್ ಡಿಪಾರ್ಚರ್ ಅಂತಾರೆ, ನಮ್ಮದೇ ಆದಂಥ ಡೇಟ್ ಇರುತ್ತೆ, ಅದಕ್ಕೆ ಜನ ಬುಕ್ ಆಗ್ತಾರೆ. ಸೊ ವಯಸ್ಕರವ್ರದ್ದು ಯಾವುದೇ ಥರ ಪ್ರಾಬ್ಲಮ್ ಇರಲ್ಲ, ಮನೇಲಿ ಆರಾಮಾಗಿರ್ತಾರೆ, ಮತ್ತು ರಿಟೈರ್ಮೆಂಟ್ ಆಗಿರೋರ್ದು ತೊಂದರೆ ಇರಲ್ಲ.
ಹ್ಞೂ ಹ್ಞೂ ಹೌದು.
ಸೊ ಅವಾಗ ಅವ್ರೇನು ಮಾಡ್ತಾರೆ, ಫಿಕ್ಸ್ಡ್ ಡಿಪಾರ್ಚರ್ಗೆ ರೆಡಿ ಆಗ್ತಾರೆ. ಸೊ ಅವಾಗ ಅವ್ರಿಗೆ ಎಲ್ಲ ಥರ ಫೆಸಿಲಿಟಿ ಫಸ್ಟೇ ಇನ್ಫಾರ್ಮ್ ಮಾಡಿರೋದ್ರಿಂದ ಅವ್ರು ಅದ್ರ ಪ್ರಕಾರ ಪ್ರಿಪೇರ್ ಆಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಎರಡು ಡಿಫ್ರೆನ್ಸ್ ಪ್ಯಾಕೇಜಸ್ಸಲ್ಲೂ ನಮ್ಮಲ್ಲಿದೆ.
ಹ್ಞೂ ಹ್ಞೂ
ಅದಲ್ಲದೆ ನಿಮಗೆ ತ್ರೀ ನೈಟ್ಸ್ ಫೋರ್ ಡೇಸ್ ಪ್ಯಾಕೇಜಸ್ಸಲ್ಲಿ ನೀವು ಕಾಶಿ ಮತ್ತು ಅಯೋಧ್ಯ ಮಾತ್ರ ನೋಡುವಂಥ ಸಂಪೂರ್ಣ ತ್ರೀ ನೈಟ್ಸ್ ಫೋರ್ ಡೇಸಲ್ಲಿ ನೋಡ್ಬೋದು.
ಹ್ಞೂ
ಇನ್ನು ಅಲ್ಲಿ ಹಲವಾರು ಪ್ಲೇಸಸ್ಸಲ್ಲಿ ನಿಮಗೆ ತ್ರೀ ನೈಟ್ಸ್ ಫೋರ್ ಡೇಸ್ ಸಾಲೋದಿಲ್ಲ, ಸಿಕ್ಸ್ ನೈಟ್ಸ್ ಸೆವೆನ್ ಡೇಸ್ ಇರುತ್ತೆ, five nights six days packages ಸಹ ಇರುತ್ತೆ.
ಹ್ಞೂ
ಕಂಪ್ಲೀಟಾಗಿ ಬೆಸ್ಟಾಗಿ ಹೇಳಬೇಕು ಅಂದರೆ ಕಾಶಿ ಅಯೋಧ್ಯೆ ನೋಡಿಯೋರು ತ್ರೀ ನೈಟ್ಸ್ ಫೋರ್ ಡೇಸ್ ಪ್ಯಾಕೇಜ್ನ ಆರಾಮಾಗಿ ಸೆಲೆಕ್ಟ್ ಮಾಡ್ಕೊಬೋದು.
Okay okay okay. So ಅಂದರೆ ನಿಮ್ಮಲ್ಲಿ ಆಪ್ಷನ್ಸ್ ಇರುತ್ತೆ, ನೀವು ಇಷ್ಟು ದಿನದಲ್ಲಿ ಹೋಗಿ ಬರೋದಿದ್ರೆ ಇಷ್ಟು ದಿನದಲ್ಲಿ ಹೋಗಿ ಬನ್ನಿ, ಅಥವಾ ನಿಮಗೆ ಹೆಂಗೆ ಕಂಫರ್ಟೇಬಲ್ ಅನಿಸುತ್ತೆ ಹಂಗೆ ಮಾಡಿ ಅಂತ ಆಪ್ಷನ್ಸ್ ಇರುತ್ತೆ.
ಹ್ಞೂ ಖಂಡಿತ. ಹ್ಞೂ
ಫೈನ್. ಈಗ ನಾವು ಕಾಶಿ ಅಥವಾ ಅಯೋಧ್ಯೆಗೆ ಹೋಗ್ತಾ ಇದ್ದೀವಿ ಅಂತ, ಫಸ್ಟ್ ಟೈಮ್ ಹೋಗ್ತಾ ಇದ್ದೀವಿ ಅಂತ ಅಂದಾಗ ಪ್ಲ್ಯಾನಿಂಗ್ ಮಾಡ್ಕೊಳ್ಳೋದಕ್ಕೆ ಯಾವ ಟೈಮಲ್ಲಿ ಹೋದರೆ ಸೂಕ್ತ? ಅಂದರೆ ಕಾರ್ತಿಕ ಬರುತ್ತೆ, ಸೊ ಶ್ರಾವಣ ಬರುತ್ತೆ, ಹೀಗೆ ಒಂದಷ್ಟು ವೆಕೇಷನ್ಸ್ ಅಂತ ಬರುತ್ತೆ. ಈ ಟೈಮಲ್ಲಿ ಅಲ್ಲಿಗೆ ಹೋಗಬೇಕು, ಈ ಟೈಮಲ್ಲಿ ಹೋದರೆ ತುಂಬ ಚೆನ್ನಾಗಿರುತ್ತೆ, ಸೇವೆಗಳಾಗಿರ್ಬೋದು, ಆರಾಧನಾ ರೂಪಗಳಾಗಿರ್ಬೋದು, ಚೇಂಜಸ್ ಇರುತ್ತೆ ಅಂತ ಯಾವ್ದು ಬೆಸ್ಟ್ ಅಂತ ಅನಿಸುತ್ತೆ ನಿಮಗೆ?
ಹೌದು ಮ್ಯಾಮ್, ವರ್ಷದಲ್ಲಿ ಪೂರ್ತಿ ಕಾಶಿ ಅಯೋಧ್ಯೆ ನೋಡಬೇಕಂತಂತ ಪರಿಸ್ಥಿತಿ ಇರುತ್ತೆ.
ಹ್ಮ್
ಅದರಲ್ಲೂ ನಿಮಗೆ ಇವಾಗ ಕಾರ್ತಿಕ ಪೌರ್ಣಮಿ ಅದಂತೂ ಅತ್ಯುನ್ನತ ತಿಂಗಳು ಅಂತಲೇ ಹೇಳ್ಬೋದು.
ಹ್ಮ್ ಹ್ಮ್
ಕಾರ್ತಿಕ ಮಾಸದಲ್ಲಿ ಶಿವನ ದರ್ಶನ ಮಾಡಲು ತುಂಬ ಪುಣ್ಯ ಮಾಡಿರಬೇಕು. ಹೌದು, ನೀವು ಕಾರ್ತಿಕ ಮಾಸದಲ್ಲಿ ಮುಂಚಿತವಾಗಿಯೇ ನಮ್ಮಲ್ಲಿ ಆಲ್ರೆಡಿ ಬುಕಿಂಗ್ಸ್ ಓಪನ್ ಇರೋದ್ರಿಂದ ಕಾರ್ತಿಕ ಪೌರ್ಣಮಿಗೆ ನೀವು ಮುಂಚಿತವಾಗಿ ಬುಕಿಂಗ್ಸ್ ಮಾಡ್ಕೊಳ್ಳಿ. ಎಲ್ಲ ಥರ ಪ್ರವಾಸಿಗರು ಅವತ್ತು ನಮ್ಮ ಜೊತೆ ಇರ್ತಾರೆ, ಎಲ್ಲ ಥರ ಪ್ರಿಪ್ರೇಷನ್ಸ್ ಕೂಡ ನಡೆದಿರುತ್ತೆ.
ಹ್ಮ್ ಹ್ಮ್
ಕಾರ್ತಿಕ ಮಾಸದಲ್ಲಿ ನಮ್ಮದು ಕಾಶಿ ಅಯೋಧ್ಯೆ ಅಲ್ಲದೆ ಕರ್ನಾಟಕದ ಸುತ್ತಮುತ್ತಲ ಪ್ರದೇಶ, ತಮಿಳುನಾಡು, ಮಹಾರಾಷ್ಟ್ರ, ಮಧ್ಯಪ್ರದೇಶ್ ಈ ಥರ ಹಲವಾರು ಕಾರ್ತಿಕ ಪೌರ್ಣಮಿಯ ಸ್ಪೆಷಲ್ ಪ್ಯಾಕೇಜಸ್ ನಮ್ಮಲ್ಲಿ ಈಗ ರೆಡಿ ಇದೆ ಮ್ಯಾಮ್.
ಹ್ಮ್ ಹ್ಮ್ ಹ್ಮ್
ಬುಕಿಂಗ್ಸ್ ಆಲ್ರೆಡಿ ನಡೀತಿದೆ. ಯಾರಾದರೂ ದಯವಿಟ್ಟು ಇಂಟ್ರೆಸ್ಟ್ ಇರೋರು ಖಂಡಿತ ಇದನ್ನು ನೋಡಿ ಪ್ರಾಕ್ಟೀಸ್ ಮಾಡ್ಕೊ.
ಹೌದು, ಓಕೆ. ಈಗ ನೀವು ಹೇಳ್ತಾ ಇದ್ರಿ ಕಾರ್ತಿಕದಲ್ಲೆಲ್ಲ ತುಂಬ ಚೆನ್ನಾಗಿರುತ್ತೆ, ಕಾಶಿ ಅಂದಿದ ತಕ್ಷಣ ನಮಗೆ ಗಂಗಾರತಿ ನೆನಪಾಗ್ಬಿಡತ್ತೆ, ಸೊ ಅದನ್ನ ನೋಡಬೇಕು ಅಂತ ಅನಿಸ್ತಾ ಇರತ್ತೆ.
ಹೌದು
ಈ ಪ್ಯಾಕೇಜಸ್ ಅಂತ ಬಂದಾಗ ಎಲ್ರಿಗೂ ನಾರ್ಮಲ್ ಆಗಿರೋ ಪ್ರಶ್ನೆ, ಕೆಲವು ಸೀಸನ್ಸ್ಗಳಲ್ಲಿ ತುಂಬ ಜಾಸ್ತಿ ಆಗಿಬಿಡುತ್ತೇನೋ ಟಿಕೆಟ್ ದರ, ಅಥವಾ ನಾರ್ಮಲಾಗಿ ಹೇಗಿರುತ್ತೋ ಹಾಗೆ ಇರುತ್ತೇನೋ, ನಾವು ಈಗಲೇ ಬುಕ್ ಮಾಡ್ಕೊಳ್ಬೇಕೇನೋ, ಆವಾಗ ಬುಕ್ ಮಾಡ್ಕೊಳಕ್ಕೆ ಹೋದರೆ ಕಷ್ಟ ಆಗತ್ತೇನೋ, ಅಥವಾ ಅದನ್ನ ಮು ಎಲ್ಲರೂ ಹೋಗ್ತಾ ಇರ್ತಾರೆ ಅದು ಸೀಸನ್ ಅಂತ, ಸೊ ನಾವು ಹೋದರೆ ಸ್ವಲ್ಪ ನಮಗೆ ಹೆವಿ ಅನಿಸ್ಬೋದು, ಹೈ ಅನಿಸ್ಬೋದು ಪ್ರೈಸು, ಜನನೂ ಜಾಸ್ತಿ ಇರ್ತಾರೆ, ಸ್ವಲ್ಪ ದಿನ ಬಿಟ್ಬಿಟ್ಟು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾ ಇರ್ತಾರೆ, ಅಂಥವ್ರಿಗೆ ಏನು ಹೇಳ್ತೀರಾ ಅಂತ?
ಹೌದು ಮ್ಯಾಮ್, ಇವಾಗ ನಾವು ಅದೇ ಕಾರಣಕ್ಕೋಸ್ಕರ ದಸರಾ ದೀಪಾವಳಿ ಮುಂದಿಟ್ಕೊಂಡು ಈ ಮುಂಚಿತವಾಗಿ ಆಫರ್ಸ್ನ ಬಿಟ್ಟು ಕಾಶಿ ಅಯೋಧ್ಯೆಗೆ ನಾವು ಆಲ್ರೆಡಿ ಬುಕಿಂಗ್ಸ್ನ ಸ್ಟಾರ್ಟ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಇವಾಗ ಕಾಶಿ ಅಯೋಧ್ಯೆ ನೋಡೋದಾದರೆ ತ್ರೀ ನೈಟ್ಸ್ ಫೋರ್ ಡೇಸ್ಗೆ ನಿಮಗೆ ಟ್ವೆಂಟಿ ಫೋರ್ ತ್ರಿಬಲ್ ನೈನ್ ಅಂದರೆ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಲ್ಲಿ ನಿಮಗೆ ಆಫರನ್ನು ಬಿಟ್ಟಿದ್ದಾರೆ. ಕಾರ್ತಿಕ ಪೌರ್ಣಮಿ ಆದರೆ five nights six days according to that vary ಆಗ್ತಾ ಹೋಗುತ್ತೆ. ಯಾಕಂದರೆ ಜನ ಜಾಸ್ತಿ ಇರೋದ್ರಿಂದ ಫ್ಲೈಟ್ ಕಾಸ್ಟ್ ಸ್ವಲ್ಪ ಏರುಪೇರು ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಈಗ ಆಫರಲ್ಲಿ ನಡೀತಾ ಇರೋದು ಟ್ವೆಂಟಿ ಫೋರ್ ತ್ರಿಬಲ್ ನೈನ್ಗೆ ಕಾಶಿ ಅಯೋಧ್ಯೆ ನಡೀತಿದೆ ಮ್ಯಾಮ್.
ಹ್ಞೂ ಈಗ ಕಾಶಿ ಅಥವಾ ಅಯೋಧ್ಯೆ ಅಂತ ಬಂದಾಗ ನಮ್ಮ ಮೈಂಡ್ಸೆಟ್ ಏನು, ಕಾಶಿ ಅಂದರೆ ಕಾಶಿ, ಅಯೋಧ್ಯೆ ಅಂದರೆ ಅಯೋಧ್ಯೆ.
ಹ್ಞೂ
ಸುತ್ತಮುತ್ತ ಕೆಲವು ಪ್ಲೇಸಸ್ ಇರುತ್ತೆ, ನಮಗೆ ಗೊತ್ತಿರಲ್ಲ ಯಾವ್ದಿರುತ್ತೆ, ಅಲ್ಲಿಗೆ ಹೇಗೆ ಫೇಮಸ್ ಇರುತ್ತೆ, ಯಾವುದಾದಕ್ಕೆ ವಿಸಿಟ್ ಮಾಡ್ಬೋದು, ಆ ಟೈಮ್ ಹೆಂಗೆ ಸಾಕಾಗತ್ತೆ ಅಂತ ನಿಮಗೆ ಅದು ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ನೀವು ಹೇಳ್ತಾ ಇದ್ರಿ ಮ್ಯಾನೇಜರ್ಸ್ ಇರ್ತಾರೆ ಅಂತ. ಸೊ ಏನೇನು ಕವರ್ ಮಾಡ್ಬೋದು ಈಗ three days or four days ಅಂತ ಬಂದಾಗ ಎಷ್ಟು ದೇವಸ್ಥಾನಗಳನ್ನು ಅಥವಾ ಎಷ್ಟು ಪ್ಲೇಸಸ್ಗಳನ್ನು ಕವರ್ ಮಾಡ್ಬೋದು ಅಂತ?
ಕಾಶಿ ಅಂತ ಅಂದರೆ ತುಂಬ ಬ್ಯೂಟಿಫುಲ್ ಸಿಟಿ ಅಂತ ಹೇಳ್ಬೋದು. ಎಲ್ಲ ಕಡೆ ದೇವಸ್ಥಾನ. ಹೌದು, ಅದಕ್ಕಾಗಿ ನಾವು ತ್ರೀ ನೈಟ್ಸ್ ಫೋರ್ ಡೇಸ್ ಕಂಪ್ಲೀಟಾಗಿ ಕಾಶಿ ಅಯೋಧ್ಯೆನೇ ಇದು ಮಾಡಿರೋದು. ಕಾಶಿಲಿ ನೋಡೋದಾದರೆ ನೀವು ಕಾಶಿ ವಿಶ್ವನಾಥ ಮತ್ತು ಕಾಶಿ ವಿಶಾಲಾಕ್ಷಿ, ಅನ್ನಪೂರ್ಣೇಶ್ವರಿ ಟೆಂಪಲ್, ಮತ್ತು ಸಿಕ್ಸ್ಟಿ ಫೋರ್ಸ್ ಘಟ್ಸು, ಗಂಗಾ ಆರತಿ, ಮತ್ತು ಅಲ್ಲಿ ಗವಲಮ್ಮ ಟೆಂಪಲ್ ಇರುತ್ತೆ, ಕಾಲಭೈರವ ಟೆಂಪಲ್, ಸಂಕಟ್ ಮೋಚನ್ ಹನುಮಾನ್ ಟೆಂಪಲ್ ಹಾಗೂ ಬಿರ್ಲಾ ಮಂದಿರ್, ಇಷ್ಟು ಪ್ಲೇಸಸ್ನ ಅಲ್ಲಿ ನೋಡುವಂಥ ವಾರಣಾಸಿ ಅಂತ ಸ್ಥಳಗಳು. ರಾಮ ಮಂದಿರ ಆಗಲಿ, ರಾ ಅಯೋಧ್ಯೆ ಆಗಲಿ ತುಂಬ ಲಕ್ಷಾಂತರ ಭಕ್ತಾದಿಗಳು ಶ್ರೀ ಬಾಲರಾಮನನ್ನು ನೋಡೋಕೆ ಬರ್ತಾರೆ. ಅವರು ಪಟ್ಟಾಭಿಷೇಕ ಜಾಗ ಆಗಲಿ, ಜನ್ಮಭೂಮಿ ಆಗಲಿ, ಮತ್ತು ಸರಾಯು ಘಾಟು, ಇದೆಲ್ಲ ಮಾರ್ಬಲ್ ಕಟಿಂಗ್ ಪ್ಲೇಸ್, ಇದೆಲ್ಲ ಅಯೋಧ್ಯೆಯಲ್ಲಿ ಖಂಡಿತವಾಗ್ಲಿ ನೋಡಬೇಕಾದಂಥ ಜಾಗಗಳು.
ಹ್ಞೂ ಓಕೆ, ಈಗ ಪ್ಯಾಕೇಜ್ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ತುಂಬ ಜನಕ್ಕೆ ಇದೊಂದು ಕನ್ಫ್ಯೂಷನ್ಸ್ ಇರುತ್ತೆ. ಸೊ ನಾವು ಒನ್ಸ್ ಪ್ಯಾಕೇಜ್ ಏನಾದ್ರು ಬುಕ್ ಮಾಡ್ಕೊಂಡ್ವಿ ಅಂತ ಅಂದರೆ ಮತ್ತೆ ನಮಗೆ ಡೇಟ್ ಚೇಂಜ್ ಮಾಡಿಕೊಡಿ, ಇಲ್ಲ ನಾವು ಬೇರೆ ಡೇಟಲ್ಲಿ ಆ ಡೇಟಲ್ಲಿ ಇನ್ನೇನೋ ಸಮಸ್ಯೆ ಆಗ್ಬಿಡ್ತು, ಇನ್ನೊಂದು ಡೇಟಲ್ಲಿ ಹೋಗಬೇಕು ಅಂತ ಅಂದ್ಕೊಳ್ತಾ ಇದ್ದೀವಿ, ಸೊ ಅಲ್ಲೇ ಚೇಂಜಸ್ ಮಾಡಿಸ್ಕೋಬಹುದಾ, ಅಥವಾ ಒಂದು ಸತಿ ನಾವೇನಾದರೂ ಬುಕ್ಕಿಂಗ್ ಮಾಡ್ಕೊಂಡ್ವಿ ಅಂದರೆ ಅದು ಫಿಕ್ಸ್ ಆಗ್ಬಿಡ್ತಾ, ಚೇಂಜಸ್ ಮಾಡೋದಕ್ಕೆ ಆಗದೇ ಇಲ್ವಾ ಅಂತ. ಸೊ ಅಂಥವ್ರಿಗೆ ಏನು ಹೇಳ್ತೀರಾ ಅಂತ?
ಹೌದು ಮ್ಯಾಮ್, ಯಾಕಂದರೆ ಇವಾಗ ನಾವು ಅದಕ್ಕಾಗಿ ಮುಂಚಿತವಾಗಿ ಥರ್ಟಿ ಡೇಸ್ ಅಥವಾ ಫಿಫ್ಟೀನ್ ಡೇಸ್ ಮುಂಚೆ ಬುಕ್ಕಿಂಗ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಒನ್ಸ್ ಅದು ಬುಕ್ಕಿಂಗ್ ಆದಮೇಲೆ ಕ್ಯಾನ್ಸಲೇಷನ್ ಅನ್ನೋ ಕಾರ್ಯಕ್ರಮ ಇರೋದಿಲ್ಲ.
ಹ್ಞೂ ಹ್ಞೂ
ಎಲ್ಲ ಥರ ನಿಮಗೆ ಮುಂದಾಲೋಚನೆ ಮಾಡಿ ಎಲ್ಲ ಅಲ್ಲಿ ರೆಡಿ ಆಗಿರೋದ್ರಿಂದ ದಯವಿಟ್ಟು ಆ ಕ್ಯಾನ್ಸಲೇಷನ್ ಅನ್ನೋದನ್ನ ಮರ್ತು ಬಿಡಿ ಅಂತ ಹೇಳಕ್ಕೆ ಬರ್ತೀನಿ.
ಹ್ಞೂ ಹ್ಞೂ
ಯಾಕಂದರೆ ಎಲ್ಲ ನೀವು ಇಷ್ಟಪಟ್ಟು ಎಲ್ಲ ಹೋಗಬೇಕು ಅಂತ ತಯಾರಿ ಮಾಡ್ಕೊಂಡಿದ್ರೆ ದಯವಿಟ್ಟು ಯೋಚನೆ ಮಾಡಿ. ಒಂದು ಸತಿ ಬುಕ್ಕಿಂಗ್ ಮಾಡಬೇಕು ಅಂದರೆ ಎಲ್ಲೇ ಆದರೂ ಅಷ್ಟೇ ಮುಂಚಿತವಾಗಿ ಪ್ಲ್ಯಾನ್ ಇರಬೇಕು.
ಹಾಂ ಹಾಂ
ಸೊ ಕ್ಯಾನ್ಸಲೇಷನ್ ಅನ್ನೋದು ಥರ್ಟಿ ಡೇಸ್ ಮುಂಚೆ ಏನಾದರೂ ಅವ್ರು ಕ್ಯಾನ್ಸಲ್ ಮಾಡೋಗಿದ್ರೆ ಖಂಡಿತ ಇದೆ.
ಹ್ಞೂ ಹ್ಞೂ ಈಗ ನಾವು ದೊಡ್ಡ ದೊಡ್ಡ ದೇವಸ್ಥಾನಗಳಿಗೆ ಹೋಗ್ತೀವಿ, ತುಂಬ ಫೇಮಸ್ ಆಗಿರೋ ದೇವಸ್ಥಾನಗಳಿಗೆ ಹೋಗ್ತೀವಿ ಅಂತಂದರೆ ನಮಗೊಂದು ಸ್ಪೆಷಲ್ ಎಂಟ್ರಿ ಅನ್ನೋದೇನಾದ್ರು ಇರುತ್ತಾ, ಅಥವಾ ಸ್ಪೆಷಲ್ ಪೂಜಾ ಕಾರ್ಯಕ್ರಮಗಳನ್ನು ಹತ್ತಿರದಿಂದ ತೀರಾ ಹತ್ತಿರದಿಂದ ನೋಡೋದಕ್ಕೆ ಅವಕಾಶ ಇರುತ್ತಾ ಅಂತ ಕೇಳ್ತಾ ಇರ್ತಾರೆ. ನಾವು ಗುಂಪಲ್ಲಿ ಗೋವಿಂದ ಆಗ್ಬಿಟ್ರೆ ಏನೋ ಹಿಂಗೆ ನೋಡ್ಕೊಂಡು ಹಾಗೆ ಹೋಗ್ಬಿಟ್ರೆ ಅನ್ನೋದೊಂದು ಪರಿಸ್ಥಿತಿ ಇರುತ್ತೆ. ಸೊ ನಿಮ್ಮಲ್ಲಿ ನಾವು ಬುಕ್ಕಿಂಗ್ ಮಾಡ್ಕೊಳ್ಳೋದ್ರಿಂದ ಇದಕ್ಕೆಲ್ಲ ಹೇಗೆ ಅವಕಾಶ ಸಿಗುತ್ತೆ? ಪೂಜಾ ವಿಧಾನಗಳನ್ನು ಹತ್ತಿರದಿಂದ ನೋಡೋದಕ್ಕೆ, ಸೇವೆಗಳನ್ನು ಸಲ್ಲಿಸುವುದಕ್ಕೆ ಹೇಗೆ ಅವಕಾಶ ಇರುತ್ತೆ ಅಂತ?
ಈಗ ಬುಕ್ಕಿಂಗ್ ಮಾಡೋ ಟೈಮಲ್ಲಾಗಲಿ ಕಾಶಿ ಮತ್ತು ನಿಮಗೆ ಅಲ್ಲಿ ಏನು ಮೇಯ್ನ್ ಅಂದರೆ ಪಿಂಡ ಪ್ರದಾನ, ದೊಡ್ಡವ್ರಿಗೆ ಪೂಜೆ ಮಾಡುವಂಥದ್ದು, ಗಂಗಾ ಪೂಜೆ ಮಾಡುವಂಥದ್ದು ತುಂಬ ಮುಖ್ಯವಾದ ಇದು ಹೊಂದುತ್ತೆ. ಅವಾಗ ಏನು ಮಾಡ್ತೀವಿ ಅಂದರೆ ಬುಕ್ಕಿಂಗ್ಸ್ ಟೈಮಲ್ಲೇ ಕಸ್ಟಮರ್ಸ್ನ ಕೇಳ್ಕೊಳ್ತೀವಿ, ಯಾವ ಥರ ನಿಮ್ಗೆ ಏನಾದರೂ ಪೂಜಾ ಕಾರ್ಯಕ್ರಮ ಇದೆಯಾ, ಅದ್ರ ತಕ್ಕನಾಗಿ ನಾವು ಅಲ್ಲಿ ಪೂಜಾರಿಗೆ ಸಹ ನಾವೇ ಅರೇಂಜ್ ಮಾಡಿ ಕೊಡ್ತೀವಿ. ಮತ್ತು ವಿ ಐ ಪಿ ದರ್ಶನ ಮಾಡೋ ಅಂಥವ್ರಿಗೆ ಮುಂದಾಲೋಚನೆಯಿಂದ ಅವ್ರ ಹತ್ರನೇ ನಾವು ಮಾತಾಡಿ ಬುಕ್ಕಿಂಗ್ ಮಾಡಿ ಕೂಡ ಮಾಡಿಸ್ಕೊಂಡಿರ್ತೀವಿ.
ಹ್ಞೂ
ನಾರ್ಮಲ್ ಆಗಿ ದರ್ಶನ ನಿಮಗೆ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ.
ಹ್ಞೂ ಹ್ಞೂ ಈಗ ದೂರ ದೂರ ಪ್ರಯಾಣ ಮಾಡ್ತಾರೆ ಅಂದರೆ ಕೆಲವ್ರು ಹೆದರ್ಕೊಂಡು ಬಿಡ್ತಾರೆ, ಅಯ್ಯೋ ಬೇಡ ನಾವು ಹೋಗಲ್ಲ ಅಂತ. ಹೋಗೋದಕ್ಕೆ ಇಷ್ಟ ಇದ್ರೂ ಅಲ್ಲಿಗೆ ಹೋಗಲೇಬೇಕು ಅಂತ ಅನ್ಸಿದ್ರು ಕೆಲವು ರೀಸನ್ಸಿಗೆ ಪರ್ಟಿಕ್ಯುಲರ್ ಆಗಿ ನಾವು ಊಟ ತಿಂಡಿ ವಿಚಾರದಲ್ಲಿ ಇಲ್ಲ ಸ್ಟೇ ಆಗೋ ವಿಚಾರದಲ್ಲಿ ತುಂಬ ಹೆದರ್ಕೊಳ್ತಾರೆ. ಅಯ್ಯೋ ಅಲ್ಲಿ ಊಟ ತಿಂಡಿ ಹೆಂಗಿರುತ್ತೋ ಏನೋ, ಅಯ್ಯೋ ಅಲ್ಲಿ ಎಲ್ಲಿ ಮಲ್ಕೊಳ್ಬೇಕು, ಎಲ್ಲಿ ಎದ್ದೇಳಬೇಕು, ಫ್ರೆಶ್ ಅಪ್ ಹೆಂಗಾಗಬೇಕು ಏನೋ, ವ್ಯವಸ್ಥೆ ಹೆಂಗಿರುತ್ತೋ ಏನೋ ಅಂತ. ಸೊ ಆ ಥರ ಯೋಚನೆ ಮಾಡೋರಿಗೆ ನಿಮ್ಮಲ್ಲಿ ಬಂದರೆ ಎಷ್ಟು ಈಸಿ ಅನಿಸುತ್ತೆ, ಆರಾಮ್ ಅನಿಸುತ್ತೆ ಅಂತ.
R V tours and ಟ್ರಾವೆಲ್ಸಲ್ಲಿ ಏನಪ್ಪ ಬೆಸ್ಟ್ ವಿಷಯ ಅಂದರೆ ಈ ಊಟದ ವ್ಯವಸ್ಥೆ.
ಹ್ಞೂ
ಅಲ್ಲಿ ನಿಮಗೆ ನಮ್ಮದೇ ಅಂತ ಕಿಚನ್ ಕೂಡ ಇದೆ, ನಮ್ಮವರೇ ಆದಂಥ ಕುಕ್ ಸಹ ಇರೋದ್ರಿಂದ ನಿಮ್ಗೆ ಯಾವುದೇ ಥರ ಈ ಸೈಡ್ ಎಫೆಕ್ಟ್ಸ್ ಆಗಲಿ, ಹೇಗಪ್ಪ ಇರುತ್ತೆ, ಏನು ತಿನ್ನೋದು ಅನ್ನೋ ಯೋಚನೆ ಖಂಡಿತ ಬೇಡ. ಯಾತ್ರೆ ಅನ್ನೋ ಟೈಮಲ್ಲಿ ಪ್ಯೂರ್ ವೆಜ್ ಸಹ ನಾವು ಪ್ರೊವೈಡ್ ಮಾಡ್ತೀವಿ, ಕ್ಲೆನ್ಲಿನೆಸ್ ಮೇಂಟೈನ್ ಮಾಡಿರ್ತೀವಿ. ಊಟದ ವಿಚಾರ ಬಂದರೆ ಎಲ್ಲ ಕಸ್ಟಮರ್ಸ್ ಹೋಗಿ ಬಂದಿರೋರು ಆರ್ ವಿ ಟೂರ್ಸಲ್ಲಿ ಊಟ ಅಪ್ಪ ತುಂಬ ಚೆನ್ನಾಗಿತ್ತು. ಆಮೇಲೆ ರೂಮ್ ಬರೋ ವಿಷಯ ಆಗಲಿ ತುಂಬ ವೆಲ್ ಮೇಂಟೈನ್ಡ್ ರೂಮ್ ಸಹ ಇದೆ, ವಿಲ್ಲಾಸ್ ಕೂಡ ಇದೆ, ಎ ಸಿ ವೆಹಿಕಲ್ ಸಹ ನಾವೇ ಪ್ರೊವೈಡ್ ಮಾಡೋದ್ರಿಂದ ನಿಮ್ಗೆ ಯಾವುದೇ ಥರ ಚಿಂತೆ ಇರೋದ್ರಿಲ್ಲ. ಬರಬೇಕು, ಆರಾಮಾಗಿ ದರ್ಶನ ಮಾಡಬೇಕು, ಹೋಗ್ಬೇಕು ಅನ್ನೋ ಕಾನ್ಸೆಪ್ಟಲ್ಲೇ ನಮ್ಮದು R V tours and travel south ಇಂಡಿಯಾದಲ್ಲೇ best ಅಂತ ಅನ್ಸ್ಕೊಂಡಿರೋದು.
Okay, so R V tour and travels ಬಗ್ಗೆ ನೀವು ಮಾತಾಡ್ತಾ ಇದ್ವಿ. ಈಗ ತುಂಬ ಪ್ಯಾಕೇಜಸ್ಗಳಿರುತ್ತೆ, ತುಂಬ ತುಂಬ ಆಪ್ಷನ್ಸ್ಗಳಿರುತ್ತೆ.
ನಾವು ಆನ್ಲೈನ್ ಒನ್ಸ್ ಹೋದ್ವಿ ಅಂತಂದರೆ ನಾವು ಕ್ಲಿಕ್ ಮಾಡಿದ್ರೆ ಸಾಕು, ನಮ್ಗೆ ಆಪ್ಷನ್ಸ್ಗಳು ಜಾಸ್ತಿ ಬರುತ್ತೆ. ಬೇರೆ ಇದಕ್ಕೂ ಇದಕ್ಕೂ ಏನು ವ್ಯತ್ಯಾಸ, ನಾವು ಯಾಕೆ ಇದನ್ನೇ ಆಯ್ಕೆ ಮಾಡ್ಕೊಳ್ಬೇಕು, ಏನು ಚೇಂಜಸ್ ಇರುತ್ತೆ ಅಂತ?
ಬೇರೆಯವ್ರು ಹೇಗಂದರೆ ಇವಾಗ ಒಂದು ಹೇಳಿರ್ತಾರೆ, ಅಲ್ಲಿ ಹೋದ್ಮೇಲೆ ಅಲ್ಲೇನೋ ದೇವಸ್ಥಾನ ಮುಚ್ಚೋಗ್ಬಿಟ್ಟಿರುತ್ತೆ, ಇಲ್ಲ ಏನೋ ಒಂದು ರೀಸನ್ ಹೇಳಿ ಆ ಪ್ಲೇಸಸ್ನ ಸ್ಕಿಪ್ ಮಾಡುವಂಥ ಪರಿಸ್ಥಿತಿ ಇರುತ್ತೆ. ಆದರೆ ಆರ್ ವಿ ಟೂರ್ಸಲ್ಲಿ ಏನು ನುಡಿದಂತೆ ನಡೆಯುವುದು ಅಂದರೆ ಏನು ಹೇಳಿರ್ತೀವೋ ಅದ್ರ ತಕ್ಕನಾಗೆ ನಡ್ಸ್ಕೊಂಡು ಹೋಗ್ತಾ ಇರೋದಕ್ಕೆ ನಮ್ಮದು ಇಪ್ಪತ್ತೈದು ವರ್ಷಗಳಿಂದ ಸತತವಾಗಿ ನಡ್ಸ್ಕೊಂಡು ಬಂದಿರೋಂಥ ಕಾರಣ. ಮತ್ತು ನಿಮಗೆ ಇದರಲ್ಲಿ ಯಾವುದೇ ಥರ ಸುಳ್ಳು ಹೇಳೋದ್ರಾಗಲಿ ಮತ್ತು ಇದು ಮಾಡೋವಂಥದ್ದಾಗಲಿ ಖಂಡಿತ ಆಗೋಂಥ ಚಾನ್ಸಸ್ ಇರೋದಿಲ್ಲ.
ಹಾಂ
ಮತ್ತು ಏನಕ್ಕೆ ಸೆಲೆಕ್ಟ್ ಮಾಡಬೇಕು ಅಂದರೆ ಸರ್ವಿಸ್ಗೋಸ್ಕರ ಮ್ಯಾಮ್.
ಹ್ಞೂ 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 ಹ್ಞೂ
ಮತ್ತು ಟೂರ್ ಮ್ಯಾನೇಜರ್ಸ್ ಅವ್ರು ನಡ್ಕೊಳ್ಳೋ ಅಂಥದ್ದು, ಪೇಷನ್ಸ್ ಆಗಿ ಕಸ್ಟಮರ್ಸ್ನ ಹ್ಯಾಂಡಲ್ ಮಾಡೋದ್ರಿಂದ ಸೊ ಎಲ್ಲರೂ ಇಷ್ಟಪಡ್ತಾರೆ. ಊಟದ ವಿಷಯ ಆಗಲಿ ಮತ್ತು ರೂಮ್ನ ವಿಷಯ ಆಗಲಿ ಸರ್ವೀಸಲ್ಲಿ ನಮಗೆ ತುಂಬ ಸಪೋರ್ಟಿವ್ ಆಗಿರುತ್ತೆ.
ಹ್ಞೂ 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 ಈಗ ನಾವು ಪ್ಯಾಕೇಜ್ನ ಬುಕ್ ಮಾಡಬೇಕು ಅಂತಂದರೆ ಹೇಗೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು? ನಿಮ್ಮ ಬ್ರಾಂಚಸ್ಗಳಾಗಿರ್ಬೋದು ಅಥವಾ ಆನ್ಲೈನ್ ಟಿಕೆಟ್ಸ್ಗಳಾಗಿರ್ಬೋದು, ವೆಬ್ಸೈಟ್ಗಳಾಗಿರ್ಬೋದು, ಹೇಗೆ ನಿಮ್ಮನ್ನು ರೀಚ್ ಮಾಡಬೇಕಾಗತ್ತೆ?
ನಮ್ಮದು R V tours and travels ಇವಾಗ ಬ್ಯಾಂಗ್ಳೂರಲ್ಲಿ ಹೆಬ್ಬಾಳ್ ಗಂಗಾನಗರ್ ಹತ್ರ ಇದೆ. ನೀವು ಅಲ್ಲಿ ಕೂಡ ವಿಸಿಟ್ ಮಾಡ್ಬೋದು. ನಮ್ಮ ಎಕ್ಸಿಕ್ಯೂಟಿವ್ಸ್ ಇರ್ತಾರೆ. ಮತ್ತು ಕೆಳಗೆ ಬಂದಿರೋಂಥ ನಂಬರ್ಸ್ನ ಎನಿ ಟೈಮ್ ಕಾಲ್ ಮಾಡಿ ಬನ್ನಿ, ದಯವಿಟ್ಟು ವಿಸಿಟ್ ಮಾಡಿ. ನಿಮ್ಗೆ ಯಾವುದೇ ಥರ ತೋ ಮಾ ಡೌಟ್ಸ್ ಇದ್ದರೆ ಅಥವಾ ಪ್ಯಾಕೇಜಸ್ ಬಗ್ಗೆ ತಿಳ್ಕೊಳ್ಬೇಕಾದ್ರೆ ಯಾವ ಬಂದ್ರಾಗ ನಿಮ್ಗೆ ಎಲ್ಲ ಥರ ಇನ್ಫಾರ್ಮೇಷನ್ ನಮ್ಮ ಎಕ್ಸಿಕ್ಯೂಟಿವ್ಸ್ ನಿಮಗೆ ಮುಂದೆ ಕೂತು ಎಕ್ಸ್ಪ್ಲೈನ್ ಮಾಡ್ತಾರೆ. ಇದಲ್ಲದೆ ನಮ್ಮಲ್ಲಿ ಡೊಮೆಸ್ಟಿಕಲ್ಲಿ ರಾಜಸ್ಥಾನ್, ಗುಜರಾತ್, ತಮಿಳ್ನಾಡು, ಕರ್ನಾಟಕ, ನೇಪಾಳ್ ಮುಕ್ತಿನಾಥ್ ಈ ಥರ ಹಲವಾರು India corner to corner packages ಇದೆ. ಮತ್ತು ಇಂಟರ್ನ್ಯಾಷನಲ್ ಆದರೆ ನಿಮಗೆ ದುಬೈ, ಸಿಂಗಪೂರ್, ಮಲೇಷಿಯಾ ಮತ್ತು Vietnam, Cambodia, Europe packages, Sri Lanka ಈ ಥರ ಹಲವಾರು ಇಂಟರ್ನ್ಯಾಷನಲ್ ಪ್ಯಾಕೇಜಸ್ ಕೂಡ ಇದೆ. ಅದಲ್ಲದೆ ಇದು ಇದಲ್ಲದೆ ಅದು ಯಾವುದೇ ಥರ ಪ್ಯಾಕೇಜಸ್ ಬೇಕಾದರೂ ದಯವಿಟ್ಟು ಆರ್ ವಿ ಟೂರ್ಸ್ನ ಕಾಂಟ್ಯಾಕ್ಟ್ ಮಾಡಿ ಮತ್ತು ಬರ್ತಿರೋ ನಂಬರ್ಸ್ನ ದಯವಿಟ್ಟು ಪ್ರೆಸ್ ಮಾಡಿ.
ಓಕೆ, ಈಗ ನಾವು ಬುಕ್ಕಿಂಗ್ ಮಾಡ್ಕೊಳ್ತಾ ಇದ್ದೀವಿ ಅಂತ ಅನ್ನೋರು ಹೇಳ್ತಾ ಇರ್ತಾರೆ, ಯೋಚನೆ ಮಾಡ್ತಾ ಇರ್ತಾರೆ. ಸೊ ನಾವೀಗ ಒನ್ಸ್ ಬುಕ್ ಬುಕ್ಕಿಂಗ್ ಮಾಡ್ಕೊಳ್ತೀವಿ, ಮನೇಲಿ ಸರ್ಪ್ರೈಸ್ ಆಗಿ ಅವ್ರನ್ನ ಕರ್ಕೊಂಡು ಹೋಗಬೇಕು ಅಂತ ಅಂದ್ಕೊಳ್ತಾ ಇರ್ತೀವಿ. ಬಟ್ ಕೆಲವೊಂದು ಹೆಲ್ತ್ ಕಂಡೀಷನ್ಸು, ಹೆಲ್ತ್ ಅಪ್ಸೆಟ್ ಇರುತ್ತೆ. ಕೆಲವರು ವಿಶೇಷ ಚೇತನರು ಇರ್ತಾರೆ, ತೀರಾ ವಯಸ್ಸಾಗಿರೋರು ಇರ್ತಾರೆ. ನಾವು ಹೇಗೆ ಅವ್ರನ್ನ ಮ್ಯಾನೇಜ್ ಮಾಡ್ಬೋದು? ಅಲ್ಲಿ ಅವ್ರಿಗೆ ನಡೆದಾಡೋದಕ್ಕಾಗಿರ್ಬೋದು, ಅದಕ್ಕೆಲ್ಲ ಸಮಸ್ಯೆ ಆಗ್ಬೋದು ಹೆಲ್ತ್ ಅಪ್ಸೆಟ್ ಇರೋರಿಗೆ. ಬಟ್ ಅವ್ರಿಗೆ ಒನ್ಸ್ ನೋಡಬೇಕು ಅಂತ ಆಸೆ ಇರುತ್ತೆ ಅಂತ, ಅಂಥವ್ರಿಗೆ ವಿಶೇಷವಾಗಿ ನೋಡ್ಕೊಳ್ಳುವಂಥ ರೀತಿ ಆಗಿರ್ಬೋದು, ಅದು ಹೆಂಗಿರತ್ತೆ ಅಂತ ನಿಮ್ಮಲ್ಲಿ?
ಹೌದು ಮ್ಯಾಮ್, ಜನರು ಅಂದರೆ ಎಲ್ಲ ಥರ ಜನರು ಇದ್ದೇ ಇರ್ತಾರೆ, ಅಂಗವಿಕಲರಾಗಲಿ ಅಥವಾ ವಯಸ್ಸಾದವರಾಗಲಿ. ಆವಾಗ ಮುಂದಾಲೋಚನೆಯಿಂದ ನಾವು ಏನು ಮಾಡಿರ್ತೀವಿ ಅಂದರೆ ವೀಲ್ ಚೇರ್ಸ್ ಪ್ರೊವೈಡ್ ಕೂಡ ಮಾಡಿರ್ತೀವಿ. ಸೊ ವಯಸ್ಸಾದವ್ರಿಗೆ ಕಾಲು ನೋವು ಮತ್ತು ಅಂಗವಿಕಲರಿಗೆ ಏನೋ ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ.
ಹ್ಞೂ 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 ಹೌದು.
ಬಟ್ ಕಾಶಿ ವಿಶ್ವನಾಥ ದರ್ಶನ ಮಾಡಲೇಬೇಕು ಅಂತ ಇದ್ದವ್ರಿಗೆ ನಾವು ಖಂಡಿತ ಬನ್ನಿ, ಅದು ಯಾವುದೇ ಥರ ಮುಜುಗರ ಇಟ್ಕೊಳ್ದೆ ಆರಾಮಾಗಿ ಬನ್ನಿ. ನಮ್ಮಲ್ಲಿ ಅದೇ ಟೂರ್ ಮ್ಯಾನೇಜರ್ಸ್ ಆಗಲಿ, ಅಲ್ಲಿರೋ ನಮ್ಮಂಥ ಸಿಬ್ಬಂದಿಗಳಾಗಲಿ ನಿಮ್ಗೆ ಯಾವುದೇ ಥರ ತೊಂದರೆ ಇಲ್ದಿರಂಗೆ ಕೇರ್ ತೊಗೊಂಡು ನಿಮಗೆ ವೀಲ್ ಚೇರ್ ಪ್ರೊವೈಡ್ ಮಾಡೋದ್ರಿಂದ ನಿಮಗೆ ಎಲ್ಲ ಆರಾಮಾಗಿ ದರ್ಶನ ಆಗುತ್ತೆ.
ಓಕೆ, ಈಗ ನಾವು ಕಾಶಿ ಅಯೋಧ್ಯೆ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಕಾಸ್ಟ್ ಎಷ್ಟಿರುತ್ತೆ ಅನ್ನೋದು ಕೆಲವ್ರಿಗೆ ಯೋಚನೆ ಆಗಿರುತ್ತೆ. ಅಯ್ಯೋ ತುಂಬ ಹೈ ಇರುತ್ತೇನೋ, ನಾವು ಹೋಗೋದಕ್ಕಾಗತ್ತಾ ಬರೋದಕ್ಕಾಗತ್ತಾ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಇಲ್ಲಾಂದರೆ ಕೆಲವರು ನಾವು ಒಂದು ಮೂವತ್ತು ಜನ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ, ಇಬ್ಬರು ಹೋಗೋರ್ಗು ಮೂವತ್ತು ಜನ ಹೋಗೋರ್ಗು ಒಂದೇ ಥರ ಇರುತ್ತಾ, ನಮಗೆ ಅಂತ ಏನಾದ್ರು ರಿಯಾಯಿತಿ ಇರುತ್ತಾ, ಸೊ ಈ ಥರದ್ದೆಲ್ಲ ಯೋಚನೆ ಮಾಡ್ತಾ ಇರ್ತಾರೆ. ಪ್ಯಾಕೇಜಸ್ ಹೇಗಿದೆ ಅಂದರೆ ಆಫರ್ಗಳಲ್ಲಿ ಏನಾದರೂ ಕಡಿಮೆ ಆಫರ್ ಬಿಡುವಂಥದ್ದು ಆ ಥರದ್ದು ಏನಾದ್ರು ಇದೆಯಾ? ಸೀಟ್ ವೈಸ್ ಬುಕ್ಕಿಂಗ್ ಮಾಡ್ಕೊಂಡಾಗ ಏನಾದರೂ ಆಫರ್ಸ್ಗಳಿದೆಯಾ, ಯಾವ ಥರ ಇದೆ ಅಂತ?
ಹಾಂ ಮ್ಯಾಮ್, ಈಗ ಇವಾಗ ದಸರಾ ದೀಪಾವಳಿ ಮುಂದಿಟ್ಕೊಂಡು ನಾವು ಈ ಕಾಶಿ ಅಯೋಧ್ಯೆಗೆ ವಿತ್ ಫ್ಲೈಟ್ ಸಹ ಕೊಡ್ತಾ ಇದ್ದೀವಿ. ಇದು ಹೇಳ್ದಂಗೆ ನಾನು ಟ್ವೆಂಟಿ ಫೋರ್ ತ್ರಿಬಲ್ ನೈನ್ ಕಾಸ್ಟಲ್ಲಿ ಬಿಟ್ಟಿದ್ದೀವಿ.
ಹ್ಞೂ
ಮತ್ತು ನಿಮಗೆ ನಮಗೆ ಫ್ಲೈಟ್ ಬೇಡ, ನಾವಾಗ ನಾವೇ ಬರ್ತೀವಿ, ನಮ್ಗೆ ಅಲ್ಲಿಂದ ಪ್ಯಾಕೇಜಸ್ ಕೊಡಿ, ಲ್ಯಾಂಡ್ ಪ್ಯಾಕೇಜ್ ಅಂತಾರೆ.
ಹ್ಞೂ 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 ಹ್ಞೂ
ಸೊ ಲ್ಯಾಂಡ್ ಪ್ಯಾಕೇಜ್ಗೆ ನಾವು ಲೆವೆನ್ ತೌಸಂಡ್ ತ್ರಿಬಲ್ ನೈನ್ ಆಫರಲ್ಲಿ ಇವಾಗ ಬಿಟ್ಟಿದ್ದೀವಿ ಮ್ಯಾಮ್.
ಹ್ಞೂ ಹ್ಞೂ ಅಂದರೆ ಓಕೆ, ಇಲ್ಲಿಂದ ಫ್ಲೈಟ್ ಬುಕ್ ಮಾಡ್ಕೊಂಡು ಹೋಗೋದಕ್ಕೂ ಫೈನ್, ಇಲ್ಲ ನಾವೇ ಅಲ್ಲಿ ಬರ್ತೀವಿ ಅಲ್ಲಿಂದ ಮಾತ್ರ ಪ್ಯಾಕೇಜಸ್ ಅಂದರೂ ಫೈನ್.
ಯಾ ಮ್ಯಾಮ್, ನಮ್ಮಲ್ಲಿ ಈಗ ಎರಡು ಥರ ಇದೆ.
ಹಾಂ ಹಾಂ
ಒಂದು land package, most of them ಫ್ಲೈಟಲ್ಲಿ ಬರೋಕೆ ಹೆದರ್ಕೊಳ್ತಾರೆ.
ಹ್ಞೂ
ಮೋಸ್ಟ್ ಆಫ್ ದೆಮ್ ನಮಗೆ ಫ್ಲೈಟ್ ಅಂದರೆ ಭಯ ಅಂದಾಗ ನಾವು ಏನು ಮಾಡ್ತೀವಿ, ಲ್ಯಾಂಡ್ ಪ್ಯಾಕೇಜ್ ಕೊಡ್ತೀವಿ. ಸೊ ಅವರು ಟ್ರೈನ್ ಅಥವಾ ಬಸ್ಸಲ್ಲಿ ಬಂದಾಗ ನಾವು ಅಲ್ಲಿಂದ ಪಿಕಪ್ ಮಾಡಿ ಕಂಪ್ಲೀಟ್ ಪ್ಯಾಕೇಜ್ನ ತೋರಿಸಿ ಡ್ರಾಪ್ವರೆಗೂ ನಮ್ಮದೇ ಇರುತ್ತೆ.
ಹ್ಞೂ ಹ್ಞೂ
ಸೊ ಪಿಕಪ್ ಆ್ಯಂಡ್ ಡ್ರಾಪಿಂದ ಇದನ್ನು ಲ್ಯಾಂಡ್ ಪ್ಯಾಕೇಜ್ ಅಂತ ಹೇಳ್ತಾರೆ.
ಹ್ಞೂ
ರೂಮ್ ಆಗಲಿ, ಫುಡ್ ಆಗಲಿ, ಓಡಾಡೋಕ್ಕೆ ಎ ಸಿ ವೆಹಿಕಲ್ ಆಗಲಿ ಎಲ್ಲ ನಮ್ಮದೇ ಇರೋದ್ರಿಂದ ಸೊ ನಿಮ್ಗೆ ಯಾವುದೇ ಥರ ತೊಂದರೆ ಇಲ್ಲ. ಇದು ಒಂದಾದರೆ, ಇನ್ನೊಂದು ವಿತ್ ಫ್ಲೈಟ್, ಟೈಮ್ ವೇಸ್ಟ್ ಮಾಡೋ ಹೋಗ್ತಾ ಇರೋಂಥದ್ದು, ಬೇಗ ಹೋಗಿ ಪ್ರ ಅಲ್ಲಿ ಹೋಗಿ ಎಲ್ಲ ನೋಡಬೇಕಾದಂಥವ್ರಿಗೆ ಈಗ ಆಫರ್ ಬಿಟ್ಟಿರೋದು ಫ್ಲೈಟ್ ಪ್ಯಾಕೇಜ್ ಟ್ವೆಂಟಿ ಫೋರ್ ತ್ರಿಬಲ್ ನೈನಲ್ಲಿ ಈಗ ಆಫರ್ ಬಿಟ್ಟಿದ್ದಾರೆ.
ಹ್ಞೂ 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 ಈಗ ಕೇವಲ ಅಯೋಧ್ಯೆ ಮತ್ತು ಕಾಶಿ ಬಿಟ್ಟು ಹೊರತುಪಡಿಸಿ ಬೇರೆ ಆಫರ್ಸ್ಗಳನ್ನ ಕೂಡ ನೀವು ಹೇಳ್ತಾ ಇದ್ರಿ. ಓಕೆ ಫೈನ್, ಇದರಲ್ಲಿ ಸ್ವಲ್ಪ ಯಂಗೇಜರು ಹೋಗದೆ ಇದ್ರೂ ಟೀನೇಜರ್ ಹೋಗದೆ ಇದ್ರೂ ಕೂಡ ಬೇರೆ ಬೇರೆ ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಕಪಲ್ಸ್ ಪ್ಲ್ಯಾನ್ ಮಾಡ್ತಾ ಇರ್ತಾರೆ, ಹನಿಮೂನ್ ಪ್ಲ್ಯಾನ್ ಮಾಡ್ತಾ ಇರ್ತಾರೆ, ಅಥವಾ engage college girls or boys plan ಮಾಡ್ತಾ ಇರ್ತಾರೆ. ಅಂಥವ್ರಿಗೆ ಏನೇನು ಆಫರ್ ಇದೆ ನಿಮ್ಮ ಕಡೆಯಿಂದ, ಅಂಥವ್ರಿಗೆ ಎಲ್ಲಿ ಅಂತ?
ಮ್ಯಾಮ್, ಈ ಥರ ಹನಿಮೂನ್ ಕಪಲ್ಸ್ ಆಗಿರಲಿ ಅಥವಾ ಸ್ಟೂಡೆಂಟ್ಸ್ಗಾಗಲಿ ಮೋಸ್ಟ್ ಆಫ್ ಕೇರಳ ಪ್ಯಾಕೇಜ್ನ ನಾನು ಹೇಳೋಕ್ಕೆ ತುಂಬ ಇಷ್ಟಪಡ್ತೀನಿ. ನೇಚರ್ ವೈಸ್ ಆಗಲಿ, ಅಟ್ರಾಕ್ಷನ್ ಆಗಲಿ ತುಂಬ ಚೆನ್ನಾಗಿದೆ. ಮತ್ತು Goa packages most of the students ಅಥವಾ ಹನಿಮೂನ್ ಹನಿಮೂನ್ ಪ್ಯಾಕೇಜಸ್ನ ಸೆಲೆಕ್ಟ್ ಮಾಡೋರಿಗೆ ಬೆಸ್ಟ್ ಪ್ಲೇಸ್ ಅಂತ ಹೇಳ್ಬೋದು. ಇದರಲ್ಲಿ ಯಾವಾಗಲೂ ಗ್ರೂಪ್ ಪ್ಯಾಕೇಜ್ ಹೋಗೋದ್ರಿಂದ ನಿಮಗೆ ಆಫರ್ ಆ ಟೈಮ್ಗೆ ಏನು ಕಾಸ್ಟ್ ಇದೆಯೋ ಅದರ ತಕ್ಕನಾಗಿ ನಿಮಗೆ ಆಫರ್ ಕಾಸ್ಟ್ ಇದ್ದೇ ಇರುತ್ತೆ.
ಹಾಂ ಹಾಂ ಈಗ ಈ ಪ್ಯಾಕೇಜಸ್ಗಳ ಬಗ್ಗೆ ಹೇಳ್ತಾ ಇದ್ರಿ, ನಿಮ್ಮಲ್ಲಿ ಯಾವುದು ತುಂಬಾ ಫೇಮಸ್ಸು ಅಂದರೆ ನಾವು R V tour and travels ಅಂದ ತಕ್ಷಣ ಯಾವುದಾದ್ರು ಒಂದು ತುಂಬ ಫೇಮಸ್ಸು ಅನ್ನೋ ಥರನೂ ಇರುತ್ತೆ. ಈ ಪ್ಲೇಸಿಗೆ ಹೋಗಬೇಕು, ಈ ಸ್ಪಾಟಿಗೆ ಹೋಗಬೇಕು ಅಂದರೆ ನಾವು ಇವ್ರನ್ನೇ ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋ ಥರ, ಅಥವಾ ಹೆಚ್ಚಿನದಾಗಿ ನಿಮ್ಮಲ್ಲಿ ಬುಕ್ಕಿಂಗ್ ಆಗುವಂಥದ್ದು ಯಾವುದು ಅಂತ?
ಡೊಮೆಸ್ಟಿಕಲ್ ಆದರೆ ಇವಾಗ ನಡೀತಾ ಇರೋಂಗೆ ಕಾಶಿ ಧರ್ಮ ಪ್ಲೇಸಸ್ ಆಗಲಿ ಕಾಶಿ ಅಯೋಧ್ಯೆಗೆ ಹೋಗ್ತಾರೆ, ಮತ್ತು ಗುಜರಾತ್, ರಾಜಸ್ಥಾನ್ ಈ ಥರ ಪ್ಲೇಸಸ್ ಜಾಸ್ತಿ ಇರುತ್ತೆ. ಮತ್ತು ಇಂಟರ್ನ್ಯಾಷನಲ್ ನೋಡೋದಾದರೆ ಯುರೋಪ್ ತುಂಬಾ ಫೇಮಸ್ಸು ಮ್ಯಾಮ್.
ನೀವು ಎಲ್ಲೇ ಯೂಟ್ಯೂಬಲ್ಲಾಗಲಿ ಫೇಸ್ಬುಕ್ಕಲ್ಲಾಗಲಿ R V tours and travels ಅಂತ ಹೋದ್ರೆ ಫಸ್ಟ್ ಲಿಸ್ಟ್ ಬರೋದೇ ಯುರೋಪ್. ಕಂಪ್ಲೀಟಾಗಿ ಎಲ್ಲ ಅಲ್ಲಿ ನೋಡ್ಕೊಳ್ಳೋವಂಥದ್ದಾಗಲಿ, eleven to twelve countries ಕನ್ ಕವರ್ ಮಾಡೋದಾಗಲಿ ತುಂಬಾ ಫೇಮಸ್ ನಮ್ಮದು ಯುರೋಪ್ ಪ್ಯಾಕೇಜ್. ಯಾರಾದರೂ ದಯವಿಟ್ಟು ಆರ್ ಯುರೋಪ್ ಅಥವಾ ಸ್ವಿಟ್ಜರ್ಲ್ಯಾಂಡ್ ವಿತ್ ಲಂಡನ್ ನೋಡೋದಾದರೆ ದಯವಿಟ್ಟು ನಮ್ಮ ಆರ್ ವಿ ಟೂರ್ಸ್ನ ನಂಬರ್ಸ್ ಬರ್ತಿರೋದಕ್ಕೆ ಕನೆಕ್ಟ್ ಮಾಡಿ. ತುಂಬ ಬೆಸ್ಟ್ ಸರ್ವಿಸ್ನ ನಿಮಗೆ ಕೊಡೋದ್ರಲ್ಲಿ ಆರ್ ವಿ tours ಬೆಸ್ಟ್ ಆಗಿರುತ್ತೆ.
ಓಕೆ, ಮನೆಯಿಂದ ಹೊರಡೋದ್ರಿಂದ ಹಿಡಿದು ವಾಪಸ್ ಎಲ್ಲ ವೀಕ್ಷಣಾ ಸ್ಥಳವನ್ನು ನೋಡಿಕೊಂಡು ವಾಪಸ್ ಮನೆಗೆ ಬಂದು ರೀಚ್ ಆಗೋವರೆಗೂ ನಿಮ್ಮ ಕಾಳಜಿ, ನಿಮ್ಮ ಪ್ರೀತಿ, ನಿಮ್ಮ ಸರ್ವಿಸ್ ಯಾವ ಥರ ಇರುತ್ತೆ? ಈಗ ಆಲ್ರೆಡಿ ಹೋಗಿ ಬಂದವರು ನಿಮಗೆ ಫೀಡ್ಬ್ಯಾಕ್ ಕೊಟ್ಟಿರ್ತಾರೆ, ಹೇಗೆ ಅನಿಸುತ್ತೆ, ಹೇಗೆ ಫೀಡ್ಬ್ಯಾಕ್ ಕೊಡ್ತಾರೆ ಅಂತ?
ಮ್ಯಾಮ್, ಜನರು ನೋಡಬೇಕಂದ್ರೆ ಎಲ್ಲರೂ ಒಂದೇ ಥರ ಇರ್ತಾರೆ ಅಂತ ನಾವು ಅಂದ್ಕೊಳ್ಳೋಕ್ಕಾಗಲ್ಲ.
ಹ್ಞೂ
ಒಬ್ಬೊಬ್ರು ಕೋಪದಿಂದ ಇರೋರು ಇರ್ತಾರೆ, ಒಬ್ಬೊಬ್ರು ಏಜ್ ಪರ್ಸನ್ ಇರ್ತಾರೆ. ಎಲ್ಲ ಥರ ಜನ ನಾವು ಒಂದೇ ಥರ ಹ್ಯಾಂಡಲ್ ಮಾಡೋದು ಕಾರಣ ನಾವು ಫಾಲೋಅಪ್ಸ್ನ ಖಂಡಿತ ಇಟ್ಕೊಳ್ತೀವಿ. ಹೋಗೋದ್ರಿಂದ ಹೇಗಿರ್ತಾರೋ ಬರೋವರೆಗೂ ಅದೇ ಕಾಳಜಿ ಇರುತ್ತೆ. ಬಂದಾದ್ಮೇಲೂ ಅವರ ಅವ್ರು ಕಾಲ್ ಮಾಡಿ ನಮ್ಗೆ ಹೇಳ್ತಾರೆ, ಮ್ಯಾಮ್ ನೀವು ಹೇ ನೀವು ಮೊದಲು ಹೇಳಿದ್ರಿ, ನಾವು ನಂಬಿರಲಿಲ್ಲ, ಹೋಗಿ ಬಂದಮೇಲೆ ನಮ್ಗೆ ಗೊತ್ತಾಯಿತು. ಈಗ ಕೂಡ ಬ್ಯಾಂಕಾಕ್ ಆ್ಯಂಡ್ ಪಟಾಯ ಹೋಗಿ ಬಂದಿದ್ರು ಕಸ್ಟಮರ್ಸ್, ಈಗ ತಾನೇ ಕಾಲ್ ಮಾಡಿ ತುಂಬ ಚೆನ್ನಾಗಿತ್ತು, ಆರಾಮಾಗಿ ಹೋಗಿ ಬಂದ್ವಿ. ವಿತ್ ಶ್ರೀಲಂಕಾ ಕೂಡ ಅವ್ರು ಕೇಳಿದರು, ಇದು ಕಸ್ಟಮೈಸ್ ಆಗುತ್ತೆ.
ಹ್ಞೂ ಹ್ಞೂ
ಬ್ಯಾಂಕಾಕ್ ವಿತ್ ಶ್ರೀಲಂಕಾ ಬೇಕು ಅಂದಕ ಅವ್ರು ಯಾವ ಥರ ಡೇಟ್ಸ್ ಕೇಳ್ತಾರೋ, ಅದು ಯಾವ ಥರ ಅಕಾಮಿಡೇಷನ್ ಕೇಳ್ತಾರೋ ಅದರ ತಕ್ಕನಾಗಿ ಮಾಡಿಕೊಟ್ಟು ಕಸ್ಟಮರ್ನ ಸಂತೃಪ್ತಿಯಾಗಿ ವಾಪಸ್ ಬಂದು ಇವಾಗ ಕಾಲ್ ಮಾಡೋ ಥರ ಇದಾಗಿದ್ದಾರೆ. ಅದೇ ಥರ ಎಲ್ಲ ಪ್ಯಾಕೇಜಸ್ಸು ಇರುತ್ತೆ. ಹೇಗೋ ಏನೋ ದಯವಿಟ್ಟು ಯೋಚನೆ ಮಾಡಬೇಡಿ, ನೀವು ಹೇಗೆ ಅಂದ್ಕೊಂಡಿರ್ತಾರೋ ಅದೇ ಥರ ಮಾಡಿ ಕರ್ಕೊಂಡು ಬರುವಂಥ ಆರ್ ವಿ tours travels ನಿಮ್ಮ ಜೊತೆಗಿರುತ್ತೆ.
ಓಕೆ, ಕೆಲವೊಂದು ವೆಕೇಷನ್ಸ್ಗಳಲ್ಲಿ ಈಗ ಮಕ್ಳಿಗೆ ರಜಾ ಹಾಲಿಡೇ ಅಂತ ಬಂದಾಗ, ಈಗ ದಸರಾ ಹಾಲಿಡೇ ಹಿಂಗೂ ಬರ್ತಾ ಇದೆ, ಕೆಲವರಿಗೆ ಟೂ ವೀಕ್ಸ್ ತ್ರೀ ವೀಕ್ಸ್ ಹೀಗೆಲ್ಲ ರಜೆಗಳಿರುತ್ತೆ. ಆವಾಗ ತುಂಬ ಜನ ಪೇರೆಂಟ್ಸ್ ಪ್ಲ್ಯಾನ್ ಮಾಡೋರು ಇರ್ತಾರೆ. ಸೊ ಆ ಥರ ಪ್ಲ್ಯಾನ್ ಮಾಡಬೇಕು ಅಂತ ಅಂದ್ಕೊಂಡವರು ಮಕ್ಕಳೂ ಎಂಜಾಯ್ ಮಾಡಬೇಕು, ನಾವು ಕೂಡ ಜೊತೆಗೆ ಹೋಗಬೇಕು ಅಂತ ಅಂದ್ಕೊಳ್ಳೋರಿಗೆ ಯಾವ ಪ್ಯಾಕೇಜನ್ನ ನೀವು ರೆಫರ್ ಮಾಡ್ತೀರಾ? ಸೊ ಇನ್ನೇನು ದಸರಾ ಬರೋದ್ರಿಂದ ಹಾಲಿಡೇಸ್ಗಳು ಕೂಡ ಬರುತ್ತೆ, ಸೊ ಅಂಥವ್ರಿಗೆ ಯಾವುದು ಬೆಟರ್ ಅಂತ ಅನಿಸುತ್ತೆ ನಿಮಗೆ?
ಮ್ಯಾಮ್, ಇವಾಗ ಲಾಂಗ್ ಡ್ಯೂರೇಷನ್ ರಜಾ ಬಂದಿದೆ, ಸೆವೆನ್ ನೈಟ್ಸ್ ಸಿಕ್ಸ್ ನೈಟ್ಸ್ ರಜಾ ಬಂದಿರೋದ್ ಕಾರಣ ನಿಮಗೆ ಅಟ್ರಾಕ್ಷನ್ ಪ್ಲೇಸಸ್ ನೋಡೋದಾದರೆ ರಾಜಸ್ಥಾನ್ ನೋಡಬೇಕು, ಹಿಸ್ಟಾರಿಕಲ್ ಪ್ಲೇಸಸ್ ಆಗಲಿ, ಅಲ್ಲಿ ಡೆಸರ್ಟ್ಸ್ ಆಗಲಿ, ಮತ್ತು ಗಾ ಗುಜರಾತ್ ಕೂಡ ಕೋಸ್ಟಲ್ ಲೈನ್ಸ್ ಆಗಲಿ, ಅಲ್ಲಿರೋ ಸ್ಕಲ್ಪ್ಚರ್ಸ್ ಆಗಲಿ, ಅಲ್ಲಿರೋ ಫೆಸ್ಟಿವಲ್ ವೈಬ್ಸು, ಅಲ್ಲಿರೋ ಜನ ಎಲ್ಲ ಕರ್ನಾಟಕ ಅಂತ ಗುಜರಾತ್ ಅದೇ ಅಂತಲ್ಲ, ಇವಾಗ ಇಂಡಿಯಾದಲ್ಲಿರುವಂಥ ಎಲ್ಲ ಪ್ಯಾಕೇಜಸಲ್ಲೂ ಎಲ್ಲದರಲ್ಲೂ ಅಟ್ರಾಕ್ಷನ್ ಖಂಡಿತ ಇರುತ್ತೆ.
ಹ್ಞೂ
ಮೋಸ್ಟ್ ಆಫ್ ನಾನೀಗ ದಸರಾ ಬೆಸ್ಟ್ ಫೆಸ್ಟಿವಲ್ ಬರೋದು ಕಾರಣದಿಂದ ಗುಜರಾತ್ ಪ್ರಿಫರ್ ಮಾಡ್ತೀನಿ.
ಹ್ಞೂ ಹ್ಞೂ
ತುಂಬಾ ಚೆನ್ನಾಗಿರುತ್ತೆ, ಅಲ್ಲಿರೋ ಪ್ಲೇಸಸ್ ಕೂಡ ಹಂಗೆ ಮಕ್ಕಳಿಗೆ ಅಟ್ರಾಕ್ಟ್ ಆಗುವಂಥ ಪ್ಲೇಸಸ್ ಆಗಿರುತ್ತೆ.
ಹ್ಞೂ ಹ್ಞೂ ಈಗ ಒನ್ಸ್ ನಾವು ಟಿಕೆಟ್ ಬುಕ್ಕಿಂಗ್ ಮಾಡ್ಕೊಳ್ಬೇಕು ಅಂತಂದರೆ ಆ ಪ್ರಕ್ರಿಯೆಗಳ ಆ ಪ್ರೊಸೀಜರ್ ಹೆಂಗಿರತ್ತೆ? ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ ನಂತರ ಡಾಕ್ಯುಮೆಂಟ್ಗಳ ಕಲೆಕ್ಷನ್ ಆಗಿರ್ಬೋದು, ಅದು ಹೆಂಗೆ ಮಾಡ್ತೀರಾ, ಹೇಗಿರತ್ತೆ ಅಂತ?
ಅದೇ ವಿತ್ ಫ್ಲೈಟ್ ಹೋಗಿರೋ ಕಾರಣದಿಂದಾಗಿ ನಾವು ಆಧಾರ್ ಕಾರ್ಡ್ನ ಕಲೆಕ್ಟ್ ಮಾಡ್ತೀವಿ. ಫಸ್ಟ್ ಕಸ್ಟಮರ್ಸ್ ಕಾಲ್ಸ್ ಮಾಡಿ ಪ್ಯಾಕೇಜ್ ಡೀಟೇಲ್ಸ್ ಬಗ್ಗೆ ತೊಗೊಳ್ಬೇಕಾದ್ರೆ complete day to day itinerary ಅವ್ರ ಫೋನ್ ಮೂಲಕ ಹೋಗಿರುತ್ತೆ. ಅಥವಾ ಅವ್ರು ಬಂದಾಗ ನಾವು ಕಂಪ್ಲೀಟಾಗಿ ಕೂತ್ಕೊಂಡು ಈ ಥರ ಈ ಥರ ಬೆಳಗ್ಗೆ ಏನಿರುತ್ತೆ, ಮಧ್ಯಾಹ್ನ ಇರುತ್ತೆ, ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ಅವ್ರಿಗೆ ತಿಳಿಸಿರೋದ್ರಿಂದ ಅವರು ಆನ್ಲೈನಲ್ಲಿ ಬುಕ್ಕಿಂಗ್ ಮಾಡೋರಿಗೆ ಆ ಅಕೌಂಟ್ಸ್ ಡೀಟೇಲ್ಸ್ ಆಗಲಿ ಕೊಡುವಂತಾಗಲಿ ಅಥವಾ ಬಂದು ಇಲ್ಲೇ ಕೊಡುವಂಥದ್ದು ಆಗಿರುತ್ತೆ ಮ್ಯಾಮ್.
ಹ್ಞೂ ಹ್ಞೂ ಹ್ಞೂ
ಸೊ ಆರಾಮಾಗಿ ಆಫೀಸ್ಗೆ ಬಂದು ವಿಸಿಟ್ ಮಾಡಿ ಬುಕಿಂಗ್ಸ್ ಕೂಡ ಮಾಡ್ಬೋದು, ಆನ್ಲೈನ್ ಕೂಡ ಬುಕಿಂಗ್ಸ್ ಮಾಡ್ಬೋದು.
ಓಕೆ, ಅಂದರೆ ಆನ್ಲೈನಲ್ಲೂ ಕೂಡ ಆಪ್ಷನ್ಸ್ ಇದೆ.
ಖಂಡಿತ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ ಈಗ ಕೆಲವಾಗ ಮಕ್ಕಳು ಫಾರಿನಲ್ಲಿ ಸೆಟಲ್ಡ್ ಆಗಿಬಿಟ್ಟಿರ್ತಾರೆ, ತಂದೆ ತಾಯಿ ಇಲ್ಲೇ ಇರ್ತಾರೆ. ಸೊ ಅಲ್ಲಿಂದನೇ ಇಲ್ಲಿ ಬುಕ್ಕಿಂಗ್ ಮಾಡೋರು ಜಾಸ್ತಿ ಇರ್ತಾರೆ, ಹೇಗೆ ನಮ್ಮ ತಂದೆ ತಾಯಿಗೆ ಒಂದು ಸರ್ಪ್ರೈಸ್ ಕೊಡಬೇಕು ಅಂತ. ಸೊ ಆ ಥರ ಬುಕ್ಕಿಂಗ್ ಆಗಿರೋದಿದೆಯಾ, ಎಲ್ಲೋ ಬೇರೆ ಕಡೆ ಇದ್ಕೊಂಡು ಮಾಡಿರೋದು?
ಖಂಡಿತ ma'am. Most of the students ಅಥವಾ ಅಥವಾ ಮ್ಯಾರಿಡ್ ಆಗಿರೋರು ಯುರೋಪ್ ಕಂಟ್ರೀಸ್ ಅಥವಾ ಏಷ್ಯನ್ ಕಂಟ್ರೀಸ್ ಹೋಗಿರೋ ಕಾರಣ ಅವರು ಪೇರೆಂಟ್ಸ್ ಇಲ್ಲೇ ಇರ್ತಾರೆ. ಅವ್ರು ಏನು ಹೇಳ್ತಾರೆ, ನಮ್ಗೆ ಬರೋಕ್ಕೆ ಟೈಮ್ ಇಲ್ಲ, ನೀವು ಆರಾಮಾಗಿ ಹೋಗಿ ಬನ್ನಿ, ಆರ್ ವಿ ಟೂರ್ಸಲ್ಲಿ ಹೋಗಿ ಬನ್ನಿ ಅಂತ ಹೇಳ್ಬಿಡ್ತಾರೆ ಆರಾಮಾಗಿ.
ಹ್ಞೂ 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 ಹ್ಞೂ
ಸೊ ಅವಾಗ ಏನು ಮಾಡ್ತಾರೆ, ಮುಂಚಿತವಾಗಿ ಅವ್ರು ಕಾಲ್ಸ್ ಮಾಡಿ ನಮಗೆ ಆನ್ಲೈನಲ್ಲಿ ಬುಕಿಂಗ್ಸ್ ಮಾಡೋದ್ರಿಂದ ಈ ಥರ ಎಲ್ಲ ಆರಾಮಾಗಿ ಹೋಗಿ ಬರುವಂಥದ್ದು.
ಹ್ಞೂ ಓಕೆ, ಇಡೀ ಪ್ಯಾಕೇಜಸ್ ಬಗ್ಗೆ ಎಲ್ಲ ಹೇಳ್ತಾ ಇದ್ದರೆ ನೀವು ನಿಮ್ಮನ್ನು ಭೇಟಿ ಮಾಡಬೇಕು ಅಥವಾ ನಾವೊಂದು ಪ್ಯಾಕೇಜ್ ಪ್ಲ್ಯಾನ್ ಮಾಡಬೇಕು ಅಂತ ಅಂದ್ಕೊಳ್ತಿರೋ ವೀಕ್ಷಕರಿಗೆ ಏನು ಹೇಳ್ತೀರಾ ಅಂತ?
ವೀಕ್ಷಕರಿಗೆ ನಾನು ಏನು ಹೇಳ್ತೀನಿ ಅಂದರೆ, ದಯವಿಟ್ಟು ಯಾವುದೇ ಥರ ಯೋಚನೆ ಇಲ್ಲದೆ, ಚಿಂತೆ ಇಲ್ಲದೆ ಆರಾಮಾಗಿ ಬ್ಯಾಗ್ ಪ್ಯಾಕ್ ಮಾಡ್ಕೊಳ್ಳಿ, ಆರ್ ವಿ ಟೂರ್ಸ್ಗೆ ಬನ್ನಿ. ಎಲ್ಲ ಥರ ನಿಮಗೆ ಸರ್ವೀಸಸ್ ಆಗಲಿ, ಫುಡ್ ಆಗಲಿ, ಅಕಾಮಡೇಷನ್ ಆಗಲಿ, ಯಾವುದೇ ಥರ ಕುಂದು ಕೊರತೆ ಇಲ್ಲದೆ, ಚಿಂತೆ ಇಲ್ಲದೆ ಆರಾಮಾಗಿ ದರ್ಶನ ಮಾಡುವಂಥ ಪ್ಯಾಕೇಜಸ್ ನಮ್ಮಲ್ಲಿದೆ. ಧನ್ಯವಾದಗಳು.
ಓಕೆ, ಈಗ ಟ್ರಾವೆಲ್ ಮಾಡೋರು ಸಾಮಾನ್ಯವಾಗಿ ಒಂದು ಸ್ವಲ್ಪ ನಾವು ಮಾನಸಿಕವಾಗಿ ಸಿದ್ಧತೆಯನ್ನು ಮಾಡ್ಕೊಂಡಿರ್ಬೇಕಾಗತ್ತೆ. ಮೆಂಟಲಿ ಆಗಿ ಕೆಲವ್ರಿಗೆ ನರ್ವಸ್ನೆಸ್ ಇರುತ್ತೆ, ಅಯ್ಯೋ ದೂರ ಹೋಗ್ತಾ ಇದ್ದೀವಿ, ಅದು ಗೊತ್ತಿಲ್ಲದಿದ್ದವ್ರ ಜೊತೆಗೆ ಹೋಗ್ತೀವಿ, because ಇಬ್ಬರಿಬ್ಬರೇ ಗಂಡ ಹೆಂಡತಿ ಎಲ್ಲ ಬಂದಾಗ ಬೇರೆ ಬೇರೆಯವ್ರ ಜೊತೆಗೆ ನಾವು ಇನ್ವಾಲ್ವ್ ಆಗಬೇಕಾಗತ್ತೆ, ಯಾರ್ದೋ ಮಾರ್ಗದರ್ಶನದಲ್ಲಿ ಹೋಗಬೇಕಾಗತ್ತೆ.
ಹ್ಞೂ ಹ್ಞೂ
ಸೊ ಆ ಥರ ಭಯ ಪಟ್ಕೊಳ್ಳೋರಿಗೆ ಅಥವಾ ನಮಗೆ ನರ್ವಸ್ ಇದೆ ಅಂತ ಅನ್ನೋರಿಗೆ ಏನು ಹೇಳ್ತೀರಾ ಅಂತ?
ಆ ನರ್ವಸ್, ದಯವಿಟ್ಟು ಆ ನರ್ವಸ್ ಅನ್ನೋ ಪದನ ನಿಮ್ಮ ಇದರಿಂದ ತೆಗ್ದಾಕ್ಬಿಡಿ. ಏನಕ್ಕೆ ನರ್ವಸ್ಸು? ಟೂರ್ ಮ್ಯಾನೇಜರ್ಸ್ ಇರ್ತಾರೆ, ನಾನು ಅಥವಾ ನಮ್ಮ ಎಕ್ಸಿಕ್ಯೂಟಿವ್ಸ್ ನಿಮ್ಮ ಜೊತೆ ಸದಾ ಕಾಲಲ್ಲಿ ಇರ್ತೀವಿ. ಏನೇ ಡೌಟ್ಸ್ ಬಂದರೂ ಎನಿ ಟೈಮ್ ನೀವು ಕಾಲ್ ಮಾಡೋದ್ರಿಂದ ನಾವು ಖಂಡಿತ ನಿಮ್ಮ ಜೊತೆ ಟಚ್ಚಲ್ಲಿ ಇರ್ತೀವಿ. ಹೇಗಪ್ಪ ಮಾಡೋದು, ಅಲ್ಲಿ ಏನು ಭಾಷೆ, ದಯವಿಟ್ಟು ಆ ಯೋಚನೆಯನ್ನು ಬಿಟ್ಬಿಡಿ. ಟೂರ್ ಮ್ಯಾನೇಜರ್ಸ್ ನಿಮಗೆ ಒಂದು ಗ್ರೂಪ್ ಕ್ರಿಯೇಟ್ ಮಾಡ್ತಾರೆ. ಇವಾಗ ಒಂದು ಹತ್ತು ಜನ ಇಪ್ಪತ್ತು ಜನ ರೆಡಿ ಆಗಿದ್ದಾರೆ ಅಂದರೆ ಅವ್ರ ಗ್ರೂಪ್ ಸಹ ಖುದ್ದಾಗಿ ಅವರೇ ವಾಟ್ಸಪ್ ಕ್ರಿಯೇಟ್ ಮಾಡಿ ಅಲ್ಲಿ ಯಾವುದೇ ಥರ ಡೌಟ್ಸ್ ಅವ್ರಿಗೆ ಕಸ್ಟಮರ್ಸ್ ಬಂದರೆ ಆ ಟೂರ್ ಮ್ಯಾನೇಜರ್ಸಿಗೆ ಕಾಲ್ಸ್ ಮಾಡಿ ಅವ್ರಿಗೆ ಎಲ್ಲ ಥರ ಯಾವ ಥರ ಪ್ರಿಪೇರ್ ಆಗಬೇಕು, ಎಲ್ಲಿ ಏನೇನು ಇಟ್ಕೊಳ್ಬೇಕು, ಎಲ್ಲ ಪ್ರತಿಯೊಂದು ಡೀಟೇಲ್ಸ್ ಅವ್ರನ್ನ ಅಪ್ಡೇಟ್ ಮಾಡ್ತಾರೆ.
ಹ್ಞೂ
ಸೊ ಈ ಥರ ನರ್ವಸ್ ಅನ್ನೋದನ್ನ ಯಾವತ್ತೂ ಮನಸ್ಸಲ್ಲಿ ಇಟ್ಕೋಬೇಡಿ.
ಹ್ಞೂ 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 ಈಗ ಟೂರ್ ಮ್ಯಾನೇಜರ್ಸ್ ಇರ್ತಾರೆ ಅಂತ ಹೇಳ್ತಾ ಇದ್ರಿ, ಒಂದು ಪ್ಯಾಕೇಜಲ್ಲಿ ಇವಾಗ ಪ್ಯಾಸೆಂಜರನ್ನು ಹೊರತುಪಡಿಸಿ ಎಷ್ಟು ಜನ ಇರ್ತಾರೆ ನಿಮ್ಮ ಕಡೆ ಅಂತ? ಅಂದರೆ ಅವ್ರನ್ನ ಮೇಂಟೈನ್ ಮಾಡೋದಕ್ಕೆ, ಸಂಭಾಳಿಸೋದಕ್ಕೆ, ಅವ್ರಿಗೆ ಊಟ ತಿನ್ನೋದು ವ್ಯವಸ್ಥೆ ಆಗಿರ್ಬೋದು, ಪ್ರತಿಯೊಂದಕ್ಕೂ ಎಷ್ಟು ಮೆಂಬರ್ಸ್ ಇರ್ತಾರೆ?
ಇವಾಗ ಒಂದು group pack twenty members thirty members ಹೋಗ್ತಾ ಇದ್ದಾರೆ ಅಂದಾಗಿ ಮುಂಚಿತವಾಗಿ ನಮ್ಮಲ್ಲಿ ಪ್ರಿಪ್ರೇಷನ್ ಖಂಡಿತ ಇರುತ್ತೆ. ಸೊ ಕಿಚನ್ ಟೀಮಿಂದ ಮತ್ತು ನಿಮಗೆ ಅಲ್ಲಿ ಸೆಕ್ಯೂರಿಟಿ ನೋಡ್ಕೊಳ್ಳೋದ್ರಿಂದ ಅಥವಾ ರೂಮ್ ಗಾರ್ಡ್ಸಿಂದ ಆಗಲಿ most of fifteen to twenty members ನಮ್ಮಲ್ಲಿ ಕಣ್ ಯಾವಾಗಲೂ ಸದಾ ಅಲ್ಲೇ ಇರೋದ್ರಿಂದ ಸೊ ನಿಮಗೆ ಎಲ್ಲ ಪ್ರತಿಯೊಂದು ಸ್ಟೆಪ್ ಸ್ಟೆಪ್ಪಲ್ಲೂ ನಿಮಗೆ ಒಬ್ಬರಾದ್ರೂ ಅಥವಾ ಒಬ್ಬರು ಇದ್ದೇ ಇರ್ತಾರೆ.
ಓಕೆ ಶ್ರುತಿ ಅವರೇ, ಇಷ್ಟೊತ್ತು ಭಾಗಿಯಾಗಿ ಭಾಳಷ್ಟು ವಿಚಾರಗಳ ಬಗ್ಗೆ ತಿಳಿಸ್ಕೊಟ್ರಿ, ಧನ್ಯವಾದಗಳು.
ಧನ್ಯವಾದಗಳು ಮ್ಯಾಮ್.
ಎಸ್ ವೀಕ್ಷಕರೇ, ನೀವು ಏನಾದರೂ ಪ್ಲ್ಯಾನ್ ಮಾಡ್ತಾ ಇದ್ದರೆ ನೀವು ಕೂಡ R V tours and travels ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಎಲ್ಲಿಗಾದರೂ ಪ್ಲ್ಯಾನ್ ಮಾಡ್ತಿದ್ರೆ ಅದು ನೀವು ರಾಮ ಮಂದಿರಕ್ಕೆ ಹೋಗಬೇಕು, ಅಯೋಧ್ಯೆಗೆ ಹೋಗಬೇಕು, ಕಾಶಿಗೆ ಹೋಗಬೇಕು, ಅಥವಾ ಅದನ್ನು ಹೊರತುಪಡಿಸಿ ನಾವು ಥೈಲ್ಯಾಂಡ್ ಹೋಗಬೇಕು, ಶ್ರೀಲಂಕಾ ಹೋಗಬೇಕು, ಕೇರಳ, ಗೋವಾ ಎಲ್ಲೇ ಆದರೂ ಕೂಡ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಟಿ ವಿ ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇದೆ, ಅದಕ್ಕೆ ಕರೆ ಮಾಡ್ಬೋದು. ಆನ್ಲೈನ್ ಮುಖಾಂತರವಾಗಿ ಕೂಡ ಬುಕ್ಕಿಂಗ್ ಮಾಡ್ಕೊಳ್ಬಹುದು. ಅವರ ಡೀಟೇಲ್ಸ್ ಇಲ್ಲಿದೆ, ಅದನ್ನು ನೀವು ಗಮನಿಸ್ಬೋದು. ಇದಕ್ಕೆ ಫೋನ್ ಮಾಡಿ, ಹಾಗೆಯೇ ಕಾಂಟ್ಯಾಕ್ಟ್ ನಂಬರ್ಗೆ ಕರೆ ಮಾಡಿ ಆನ್ಲೈನ್ ಬುಕ್ಕಿಂಗನ್ನು ಮಾಡ್ಕೊಳ್ಳಿ. R V tours and travels private limited, number three one three, Varsha Arcade, near sub registration office, Ballari road, Bengaluru, Karnataka five six two one five seven. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾರೆ ಟಿವಿ ಫೈವ್, ಇದು ವಾಸ್ತವದ ಪ್ರತಿರೂಪ.